ಐರನ್ ಬೇರೆ ಪ್ರೋಟೀನ್ಗೆ, ಬೇರೆ ಎನ್ಸೈಮ್ಸಿಗೆಲ್ಲ ತುಂಬ ಇಂಪಾರ್ಟೆಂಟ್. ಎಸ್ಪೆಷಲಿ ಮೆದುಳು ಬೆಳವಣಿಗೆಗೂ ಇಂಪಾರ್ಟೆಂಟ್. ಮೆದುಳು ಆಲ್ಮೋಸ್ಟ್ ನೀವು ಹೇಳ್ಬೋದು 80% ಫಸ್ಟ್ 2 ಇಯರ್ಸಲ್ಲೇ ಡೆವಲಪ್ ಆಗುತ್ತೆ. RBCದು ಏನು ಕೆಲಸ ಅಂದರೆ ಅದು ಆಕ್ಸಿಜನ್ ಇಲ್ಲಿಂದ ಅಲ್ಲೇ ಕೊಡಬೇಕು. ಅದಕ್ಕೆ ಹಿಮೋಗ್ಲೋಬಿನ್ಗೆ ಮೇನ್ ಇಂಪಾರ್ಟೆಂಟ್ ಐರನ್. ಅದು ಐರನ್ ಕಮ್ಮಿ ಆಯಿತು ಸುಸ್ತಾಗುವ ಚಾನ್ಸಸ್ ಇರುತ್ತೆ. ಒಂದ್ಸತಿ ಎದೆ ಬಡಿತ ಜಾಸ್ತಿ ಆಗುವ ಚಾನ್ಸ್, ಪೇಂಟ್, ಮಣ್ಣು, ಗೋಡೆ ಇದೆಲ್ಲ ತಿನ್ನೋದು ನೋಡ್ತೇವೆ. ಒಂದ್ಸತಿ ಫ್ರೀಕ್ವೆಂಟ್ ಆಗಿ ಇನ್ಫೆಕ್ಷನ್ಸು ಆಗ್ಬೋದು, ಬಿಹೇವಿಯರ್ ಚೇಂಜ್, ನಡವಳಿಕೆನೇ ಚೇಂಜುನು ಆಗ್ಬೋದು. ತಂದೆ ನೋಡ್ಬೋದು ಮಗು ಸ್ವಲ್ಪ ಬಿಳಿ ತರ ಆಗ್ಬಿಟ್ಟಿದೆ ಹೇಳ್ತಾರೆ. ಸೊ ಯೂಶುವಲಿ 2ರಿಂದ 6 ವರ್ಷದ ಮಕ್ಕಳಲ್ಲಿ ಈ ರೀತಿ ಕಾಣ್ತೇವೆ. ಸಪೋಸ್ ಐರನ್ ಕಮ್ಮಿ ಆದ್ರೆ ಹಾರ್ಟ್ ಸ್ವಲ್ಪ ಜಾಸ್ತಿ ಫಂಕ್ಷನ್ ಮಾಡುತ್ತೆ, ಸೊ ಕಂಪೆನ್ಸೇಟ್ ಮಾಡುತ್ತೆ. ಕೆಲವೊಂದ್ಸತಿ ಕೆಲವು ಲಾಂಗ್ ಟರ್ಮ್ ಕಾಣ್ಬೋದು. ಸಪೋಸ್ ಐರನ್ ಅಂಶ ಕಮ್ಮಿ ಇದ್ರೆ ಫುಡ್ ಇಂದ ಅದು ಕಂಪೆನ್ಸೇಟ್ ಮಾಡೋಕ್ಕಾಗಲ್ಲ. ದೋಣಿ ತರ 1 ಲೀಟರ್ 2 ಲೀಟರ್. ಸೊ ಈ ಹಾಲು ಲಿಮಿಟೇಷನ್ ಇರುತ್ತೆ. ಜಾಸ್ತಿ ಹಾಲು ಕುಡಿದ್ರೆ ಕ್ಯಾಲ್ಸಿಯಂ ಅಂಶ ಐರನ್ ಅಬ್ಸಾರ್ಪ್ಷನ್ ಅನ್ನು ಕಮ್ಮಿ ಮಾಡುತ್ತೆ. ಅಥವಾ ಐರನ್ ಇದೆ ಬಾಡಿ ತಗೊಳ್ತಾ ಇಲ್ಲ, ಮಲ್ಟಿವಿಟಮಿನ್ಸ್ ಎಲ್ಲ ಕಮ್ಮಿ ಇದ್ರೆ ಕೆಲವು ಮಲ್ಟಿವಿಟಮಿನ್ಸ್ ನಿಮ್ಗೆ ಮೆದುಳು ಫಂಕ್ಷನ್ಗೂ ಎಫೆಕ್ಟ್ ಆಗುತ್ತೆ. ಅಥವಾ ಜಾಸ್ತಿ ಸಿವಿಯರ್ ಇದ್ರೆ ನೀವು ಬೋನ್ ಚೇಂಜಸ್ ಕಾಣಿಸ್ಬೋದು. ಕೆಲವು ಮಕ್ಕಳಲ್ಲಿ ಫ್ರೀಕ್ವೆಂಟ್ಲಿ ಕೆಮ್ಮು, ನೆಗಡಿ, ಹುಷಾರ್ ತಪ್ಪುದೆಲ್ಲ ಕಾಣಿಸ್ಬೋದು. ಆವಾಗ ನಾವು ಹೊಕ್ಕಳಲ್ಲಿ ಬ್ಲಡ್ ಬರುದಾ ಅಥವಾ ಮೋಷನ್ ಬ್ಲಡ್ ಬರುದಾ, ಅದಿದೆಲ್ಲ ಕಾಮನ್ಲಿ ಕಾಣುತ್ತೆ. Vitamin K deficiency home remedies ಆಗಿ ಸಪ್ಲಿಮೆಂಟ್ ತಗೊಳ್ಳೋದೆಲ್ಲ ಅವಾಯ್ಡ್ ಮಾಡಿದ್ರೆ better. So school performance definitely effect ಆಗ್ಬೋದು ವಿಟಮಿನ್ ಕೊರತೆ ಇದ್ರೆ. ಎಲ್ಲ ಚೆನ್ನಾಗಿ ತಿಂತಾರೆ, ಹೊರಗೆ ಆಟ ಆಡಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಮಕ್ಕಳ ಬೆಳವಣಿಗೆಗೆ ವಿಟಮಿನ್ ಹಾಗೇನೆ ಕಬ್ಬಿಣಾಂಶ ತುಂಬಾ ಮುಖ್ಯ ಆಗುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ನಾವು ನೋಡ್ಬೋದು ವೈಟಮಿನ್ ಡಿಫಿಷಿಯನ್ಸಿ ಆಗಿರ್ಬೋದು ಅಥವಾ ಐರನ್ ಡಿಫಿಷಿಯನ್ಸಿ ಹೆಚ್ಚಾಗಿನೇ ಕಾಣಿಸ್ಕೊಳ್ತಾ ಇದೆ. ಸೊ ಪೇರೆಂಟ್ಸ್ ಮಕ್ಕಳ ಬಗ್ಗೆ ಹೆಚ್ಚು ಗಮನ ಹರಿಸಿದ್ರು ಕೂಡ, ಅವರಿಗೆ ಹೊತ್ತೊತ್ತಿಗೆ ಊಟ ಕೊಟ್ಟರು ಕೂಡ ಮಕ್ಕಳಲ್ಲಿ ಯಾಕೆ ಪೋಷಕಾಂಶದ ಕೊರತೆ ಉಂಟಾಗ್ತಾ ಇದೆ? ಸೊ ಪೇರೆಂಟ್ಸ್ ಯಾವ ಮಿಸ್ಟೇಕ್ಸ್ ಅನ್ನ ಮಾಡ್ತಾ ಇದ್ದಾರೆ, ಕೊಡ್ತಾ ಇರುವಂತಹ ಆಹಾರ ಎಷ್ಟು ಪೋಷಕಾಂಶ ಭರಿತವಾಗಿದೆ, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Dr Nitin M, consultant neonatologist and paediatrician, Motherhood Hospitals, Electronic City, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಮಕ್ಕಳ ಬೆಳವಣಿಗೆ ಬಗ್ಗೆ ನೋಡೋದಾದ್ರೆ ಸೊ ಪೋಷಕಾಂಶ ತುಂಬಾ ಮುಖ್ಯ ಆಗತ್ತೆ.
ಹ್ಮ್ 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 ಹ್ಮ್
ಸೊ ಎಲ್ಲಾ ಏಜ್ ಅವ್ರಿಗೂ ಕೂಡ ತುಂಬಾನೇ ಮುಖ್ಯ.
ಹೌದು.
ಆದ್ರೆ ಆ ಗ್ರೋತಿಂಗ್ ಪೀರಿಯಡ್ ಅಂತ ಇರುತ್ತಲ್ವಾ ಮಕ್ಕಳಿಗೆ, ಸೊ ಆಡೋ ವಯಸ್ಸಲ್ಲಿ ಅಥವಾ ಬೆಳವಣಿಗೆ ಟೈಮ್ ಇದು, ಈ ಟೈಮಲ್ಲಿ ಕಲ್ ತಿಂದ್ರು ಕೂಡ ಕರಗ್ಬೇಕು ಅಂತ ಹೇಳ್ತಾರೆ ಪೇರೆಂಟ್ಸ್.
ಹ್ಮ್ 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 ಹೌದು ಹೌದು.
ಸೊ ಅಷ್ಟು ಆ ಎಬಿಲಿಟಿ ಇರುತ್ತೆ ಮಕ್ಕಳಿಗೆ.
ಹ್ಮ್ ಹ್ಮ್
ಆದ್ರೆ ಅಟ್ the same time ಅವರಿಗೆ ಪೋಷಕಾಂಶ ಕೂಡ ಬೇಕಾಗುತ್ತೆ. ಒಂದ್ ವೇಳೆ ಮಕ್ಕಳಲ್ಲಿ ಪೋಷಕಾಂಶದ ಕೊರತೆ ಉಂಟಾಯ್ತು ಅಂತ ಹೇಳಿದ್ರೆ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಬರಬಹುದು ಅಂತ, ಈಗ ಅದು ಸ್ಕೂಲ್ಗೆ ಹೋಗೋ ಮಕ್ಕಳು ಕೂಡ ಆಗಿರಬಹುದು.
ಹ್ಮ್ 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 ಹೌದು ಹೌದು ಹೌದು. ಸೊ ಮಕ್ಕಳ ಬೆಳವಣಿಗೆಗೆ ನಾವು ಹೇಳ್ಬೋದು ಫಸ್ಟ್ 1000 ಡೇಸ್ ಅಂದ್ರೆ ಹುಟ್ಟಿನ ಡೆಲಿವರಿಗಿಂತ ಮುಂಚೆ ಮತ್ತೆ ಫಸ್ಟ್ ಒಂದೆರಡು ವರ್ಷದಲ್ಲಿ ಪೋಷಕಾಂಶಗಳು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಈ ಟೈಮಲ್ಲಿ ಮಕ್ಕಳಿದು ವೆಯ್ಟು ತುಂಬಾ ಜಾಸ್ತಿ ಆಗುತ್ತೆ, ಹೈಟು ಜಾಸ್ತಿ ಆಗುತ್ತೆ. ಮೇನ್ ಮೆದುಳು. ಮೆದುಳು ಆಲ್ಮೋಸ್ಟ್ ನೀವು ಹೇಳ್ಬೋದು 80% ಫಸ್ಟ್ 2 ಇಯರ್ಸ್ ಅಲ್ಲೇ ಡೆವಲಪ್ ಆಗುತ್ತೆ, 80 to 100%. So first 2 years ಮತ್ತೇನು ಮಕ್ಕಳಿಗೆ ಪೋಷಕಾಂಶ ಇಂಪಾರ್ಟೆಂಟ್. ಯಾಕಂದ್ರೆ ಮಕ್ಕಳಿಗೆ ಹೈಟಿಗೆ ಇದು ಬೇಕು, ಮೆದುಳು ಬೆಳವಣಿಗೆ ಈಗ ಬೇಕು. ಸೊ ಹೆಲ್ದಿ ಫುಡ್ ಆ ಟೈಮಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯೂಶ್ವಲಿ ಏನಾಗುತ್ತೆ ಅಂದ್ರೆ, ಈ ಮಕ್ಕಳಲ್ಲಿ ಪೋಷಕಾಂಶ ಕಮ್ಮಿ ಇದ್ರೆ ಫ್ರೀಕ್ವೆಂಟ್ ಆಗಿ ಕೆಮ್ಮು, ನೆಗಡಿ ನೋಡ್ಬೋದು, ಸುಸ್ತಾಗತ್ತೆ ಒಂದೊಂದ್ಸತಿ ಮಕ್ಕಳಿಗೆ. ಓಕೆ, ಓಡಾಗಕ್ಕಾಗಲ್ಲ, ಒಂದ್ಸತಿ ಕಲ್ಲು, ಪೇಂಟು ಅದಿದೆಲ್ಲ ತಿನ್ನೋದು ನೋಡ್ತೇವೆ. ಸೊ ಈ ರೀತಿ ತುಂಬಾ ಇದೆ. ಒಂದ್ಸತಿ ಜಾಸ್ತಿ ಸಿವಿಯರ್, ಎಸ್ಪೆಷಲಿ ವಿಟಮಿನ್ ಡಿ ಎಲ್ಲ ಜಾಸ್ತಿ ಡಿಫಿಷಿಯನ್ಸಿ ಇದ್ರೆ ನಾವು ಮೂಳೆಗಳೆಲ್ಲ ಸ್ವಲ್ಪ ಶೇಪ್ ಚೇಂಜ್ ಆಗೋದೆಲ್ಲ ನೋಡ್ಬೋದು. ಸೊ ಪೋಷಕಾಂಶ ಇಂಪಾರ್ಟೆಂಟ್. ಸೊ ಫ್ರೀಕ್ವೆಂಟ್ ಡಾಕ್ಟರ್ visits ಇಂದಾಗಿ ಅದೆಲ್ಲ ಡಾಕ್ಟರ್ ಚೆಕ್ಅಪ್ ಮಾಡಿ ಗೊತ್ತಾಗತ್ತೆ ಡಾಕ್ಟರ್.
ಓಕೆ ಓಕೆ ನಾವೀಗ ಫಸ್ಟ್ ಐರನ್ ಡಿಫಿಷಿಯನ್ಸಿ ಅಂದ್ರೆ ಕಬ್ಬಿಣಾಂಶದ ಕೊರತೆ ಬಗ್ಗೆ ಮಾತಾಡೋಣ, ಅದಾದ್ಮೇಲೆ ವೈಟಮಿನ್ ಡಿಫಿಷಿಯನ್ಸಿ ಬಗ್ಗೆ ಮಾತಾಡೋಣ. ಸೊ ಡಾಕ್ಟರ್, ಈಗ ಐರನ್ ಡಿಫಿಷಿಯನ್ಸಿ ಅಂತ ಹೇಳಿದ್ರೆ ಏನು? ಅಂದ್ರೆ ಮಕ್ಕಳ ಬಾಡಿಯಲ್ಲಿ ಯಾವ ಒಂದು ಕಂಟೆಂಟ್ ಕಡಿಮೆ ಆಗಿರುತ್ತೆ, ಇದರಿಂದ ಆರೋಗ್ಯ ಸಮಸ್ಯೆ ಯಾವ್ದೆಲ್ಲ ಬರಬಹುದು ಅಂತ?
ಬರ್ಬೋದು. ಸೊ ಐರನ್ ಅಂದ್ರೆ ಈ ಐರನ್, ಸೊ ಅದು ಒನ್ ಆಫ್ the important ಪೋಷಕಾಂಶ ಅಂಶ. ಯಾಕಂದ್ರೆ ಐರನ್ ನಮ್ಮ ಇದು ಹಿಮೋಗ್ಲೋಬಿನ್ RBC ಏನಿದೆ, RBC ಏನ್ ಕೆಲಸ ಅಂದ್ರೆ ಅದು ಆಕ್ಸಿಜನ್ ಇಲ್ಲಿಂದ ಅಲ್ಲಿ ಕೊಡ್ಬೇಕು. ಅದಕ್ಕೆ ಹಿಮೋಗ್ಲೋಬಿನ್ಗೆ ಮೇನ್ ಇಂಪಾರ್ಟೆಂಟ್ ಐರನ್. ಸೊ ಹಾಗೆ ಐರನ್ ಬೇರೆ ಪ್ರೋಟೀನ್ಗೆ, ಬೇರೆ ಎನ್ಸೈಮ್ಸಿಗೆಲ್ಲ ತುಂಬಾ ಇಂಪಾರ್ಟೆಂಟ್, ಎಸ್ಪೆಷಲಿ ಮೆದುಳು ಬೆಳವಣಿಗೆಗೂ ಇಂಪಾರ್ಟೆಂಟ್. ಸೊ ಐರನ್ ಡಿಫಿಷಿಯನ್ಸಿ ನಾವು ತುಂಬಾ ಮಕ್ಕಳಲ್ಲಿ ನೋಡ್ತೇವೆ. ಸೊ ಐರನ್ ಡಿಫಿಷಿಯನ್ಸಿ ಆದ್ರೆ ಬೆಳವಣಿಗೆ, ಗ್ರೋತ್ ಇದೆಲ್ಲ ಎಫೆಕ್ಟ್ ಆಗ್ಬೋದು.
ಸಿಂಪ್ಟಮ್ಸ್ ಏನಾದ್ರೂ ಕಾಣಿಸುತ್ತಾ ಮಕ್ಕಳಲ್ಲಿ ಅಂತ ಐರನ್ ಡಿಫಿಷಿಯನ್ಸಿ ಇದ್ದಾಗ?
ಐರನ್ ಡಿಫಿಷಿಯನ್ಸಿ ಇದ್ದಾಗ, ಸೊ ಐರನ್ ಡಿಫಿಷಿಯನ್ಸಿ ನಾನು ಹೇಳ್ದಂಗೆ ಐರನ್ ಎಲ್ಲ RBCಗೆ, ನಮ್ಮ ಸೆಲ್ಸಿಗೆ ಇಂಪಾರ್ಟೆಂಟ್. ಸೊ ಸಪೋಸ್ ಅದು ಐರನ್ ಕಮ್ಮಿ ಆಯ್ತು, ಸೊ ಆಕ್ಸಿಜನೇಷನ್ ಅಂದ್ರೆ ಏನು ಆಕ್ಸಿಜನ್ ಡೆಲಿವರಿ ಕಮ್ಮಿ ಆಯ್ತು, ಸುಸ್ತಾಗುವ ಚಾನ್ಸಸ್ ಇರುತ್ತೆ. ಒಂದ್ಸತಿ ಎದೆ ಬಡಿತ ಜಾಸ್ತಿ ಆಗುವ ಚಾನ್ಸ್ ಇರ್ತದೆ, ಇರಿಟೇಬಿಲಿಟಿ ಜಾಸ್ತಿ ಆಗುತ್ತೆ, ಅಥವಾ ಅದು ಕೆಲಸ ಇದು ಕೆಲಸ ಮಾಡಕ್ಕಾಗಲ್ಲ, ಆಟ ಆಟಕ್ಕೆ ಜಾಸ್ತಿ ಆಗಲ್ಲ. ಇನ್ನೊಂದು ಕಾಮನ್ ಏನ್ ನೋಡ್ತೇವೆ ಅಂದ್ರೆ ನಾವು ಪೇಂಟ್, ಮಣ್ಣು, ಗೋಡೆ ಇದೆಲ್ಲ ತಿನ್ನೋದು ನೋಡ್ತೇವೆ. ಒಂದ್ಸತಿ ಫ್ರೀಕ್ವೆಂಟ್ ಆಗಿ ಇನ್ಫೆಕ್ಷನ್ಸು ಆಗ್ಬೋದು, ಬಿಹೇವಿಯರ್ ಚೇಂಜ್, ನಡವಳಿಕೆನೇ ಚೇಂಜುನು ಆಗ್ಬೋದು. ಓಕೆ, ಇದೆಲ್ಲ ತುಂಬಾ ಕಾಮನ್. ಒಂದು ಕೆಲವು ಮಕ್ಳಿಗೆ, ಸ್ವಲ್ಪ ದೊಡ್ಡ ಮಕ್ಳಿಗೆ ಆದ್ರೆ ಅವ್ರು ಹೇಳ್ಬೋದು ಎದೆ ಬಡಿತ ನಂಗೆ ಗೊತ್ತಾಗ್ತಿದೆ. ಓಕೆ, ಇದೆಲ್ಲ ತುಂಬಾ ಕಾಮನ್ ಇರುತ್ತೆ ಐರನ್ ಡಿಫಿಷಿಯನ್ಸಿ. ಮತ್ತೆ ತಾಯಿ ಅಥವಾ ತಂದೆ ನೋಡ್ಬೋದು, ಮಗು ಸ್ವಲ್ಪ ಬಿಳಿ ತರ ಆಗ್ಬಿಟ್ಟಿದೆ ಹೇಳ್ತಾರೆ. ಓಕೆ,
ಅಂದ್ರೆ ಪೇಲ್ ಕಲರ್ ಬರುತ್ತಾ?
ಅದನ್ನು ಅದನ್ನು ಕಾಣಿಸುತ್ತೆ.
ಓಕೆ. ಹಾ ಹಾ
ಒಂದ್ಸತಿ ಫ್ರೀಕ್ವೆಂಟ್ ಇನ್ಫೆಕ್ಷನ್ಸು ಆಗುತ್ತೆ, ಕೆಮ್ಮು, ನೆಗಡಿ, ಜ್ವರ, ಅದು ಇದೆಲ್ಲ.
ಹಾ ಹಾ.
ಓಕೆ.
ಓಕೆ. ಈಗ ಹಿಂದೆ ಎಲ್ಲ ಮಕ್ಕಳು ಹೊರಗಡೆ ಆಟ ಆಡ್ತಾ ಇದ್ರು.
ಹಾ.
ಸೊ ಮಣ್ಣು ತಿನ್ನೋದು ಅಥವಾ ಸಿಕ್ಕಿದ್ದನ್ನ ಕೈ ಹಿಡ್ಕೊಳ್ಳೋದು ಕಾಮನ್ ಇತ್ತು.
ಹೌದು, ಹೌದು. ಹ್ಮ್. ಹಾ.
ಸೊ ಪರ್ಸನಲಿ ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ, ಮೇ ಬಿ ಅವು ಆಟ ಆಡ್ತಿವೆ, ಈಗ ಮಣ್ಣು ಅಂದ್ರೆ ಗಲೀಜು ಅಂತ ಅದು ಬೇಡ ಅಥವಾ ಅದರಿಂದ ಇನ್ಫೆಕ್ಷನ್ ಆಗುತ್ತೆ ಅಂತೆಲ್ಲ ಮಕ್ಳಿಗೆ ಗೊತ್ತಿರೋದಿಲ್ಲ, ಅದು ಮಣ್ಣು ಅನ್ನೋದೇನು ಅದ್ರ ಬಗ್ಗೆ ಐಡಿಯಾ ಇರೋದಿಲ್ಲ.
ಹಾ. ಹಾ. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್. ಹೌದು, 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 ಹೌದು.
ಆದ್ರೆ ಐರನ್ ಡಿಫಿಷಿಯನ್ಸಿ ಇದ್ದಾಗ್ಲೂ ಮಕ್ಳು ಆತರ ಮಣ್ಣು ತಿನ್ನೋದು ಆತರ ಎಲ್ಲ ಮಾಡ್ತಾವ ಅಂತ.
ಅದು one of the symptoms actually. So iron ಡಿಫಿಷಿಯನ್ಸಿಯಲ್ಲಿ ಏನಂದ್ರೆ, ಅದು ಐರನ್ ಇದು ಬೆಳವಣಿಗೆ, ಮೆದುಳು ಆಕ್ಟಿವಿಟಿಗೆ ಇಂಪಾರ್ಟೆಂಟ್.
Okay. ಹ್ಮ್.
ಸೊ ಆ ಮಕ್ಕಳಲ್ಲಿ ನಾವು ಕೆಲವು ಮಕ್ಕಳಿಗೆ ನೋಡ್ತೇವೆ, ಅವರು ಮಣ್ಣು ತಿಂತಾರೆ, ಪೇಂಟ್ ತಿಂತಾರೆ, ಗೋಡೆ ಟಚ್ ಮಾಡ್ತಾರೆ, ಅದು ಇದೆಲ್ಲ ಅದು ತುಂಬಾ ಕಾಮನ್ ಆಗಿ ನೋಡ್ತೇವೆ ಐರನ್ ಡಿಫಿಷಿಯನ್ಸಿಯಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ. ಹಾ ಹಾ.
ಸೊ ಅದು ಇದ್ರೆ ನಾವು ಅನ್ಕೊಳ್ಬೋದು ಐರನ್ ಡಿಫಿಷಿಯನ್ಸಿ ಇದೆ ಅಂತ.
ಸೊ ಹೇಗೆ ಡಾಕ್ಟರ್, ಕನೆಕ್ಷನ್ಸ್ ಹೇಗೆ ಅಂತ? ಈಗ ಮಗುಗೆ ಮಣ್ಣು ತಿನ್ಬೇಕು ಅಂತ ಹೆಂಗ್ ಅನ್ಸುತ್ತೆ? ಸೊ ಅಲ್ಲಿ ಏನಾದ್ರೂ ಬ್ರೈನ್ ಕನೆಕ್ಷನ್ಸ್ ಏನಾದ್ರೂ ಇದೆಯಾ?
ಸೊ ಬ್ರೈನ್ ಕರೆಕ್ಷನ್ ಇದ್ದೇ ಇರುತ್ತೆ. ಸೊ ಯೂಶುವಲಿ ಏನಂದ್ರೆ, ಆ ಏಜಿನ ಮಕ್ಕಳಿಗೆ ಗೊತ್ತಿರುತ್ತೆ ತಿನ್ಬಾರ್ದು ಅಂತ.
ಹಾ. ಹಾ.
ಆ ಏಜಿನ ಮಕ್ಕಳು ತಿಂತಾರೆ. ಅವಾಗ ನಾವು ಸಿಂಪ್ಟಮ್ಸ್ ಆಗಿ ಹೇಳ್ಬೋದು.
ಓಕೆ.
ಐರನ್ ಅಂದ್ರೆ ಅವರ ಆಕ್ಟಿವಿಟಿಗೆ, ಅವರ ಏನು ಶಕ್ತಿಗೆ ಐರನ್ ಇಂಪಾರ್ಟೆಂಟ್, ಹಸಿವಿಗೆ ಐರನ್ ಇಂಪಾರ್ಟೆಂಟ್. ಸೊ ಅದು ಕಂಪೆನ್ಸೇಟ್ ಮಾಡಿ ಬೇರೆ ತಿಂತಾರೆ.
ಹ್ಮ್ ಹ್ಮ್. ಅಂದ್ರೆ ಯಾವ ಏಜ್?
ಸೊ ಪೇಂಟ್, ಚಾಕು ಅದಿದೆಲ್ಲ ತಿನ್ಬೋದು. ಯಾವ ಏಜ್? ಸೊ ಯೂಶುವಲಿ 2ರಿಂದ 6 ವರ್ಷದ ಮಕ್ಕಳಲ್ಲಿ ಈ ರೀತಿ ಕಾಣ್ತೇವೆ.
ಹ್ಮ್. ಹ್ಮ್ ಹ್ಮ್.
ಬಟ್ ಐರನ್ ಡಿಫಿಷಿಯನ್ಸಿ ನಮ್ಗೆ ಫಸ್ಟ್ ಇಯರ್ 6 ತಿಂಗಳಿಂದ 9 ತಿಂಗಳಿಗೂ ಕಾಣುತ್ತೆ.
ಹ್ಮ್. ಹ್ಮ್.
ಆಮೇಲೆ ನೆಕ್ಸ್ಟ್ 2 to 6 years ಅಲ್ಲೂ ಕಾಣ್ಬೋದು.
ಹ್ಮ್ ಹ್ಮ್.
ಯಾಕಂದ್ರೆ ಫಸ್ಟ್ 6 to 9 months ಅಲ್ಲಿ ಅವರಿಗೆ ನ್ಯೂಟ್ರಿಷನ್ ಜಾಸ್ತಿ ಬೇಕು, ಅವರಿಗೆ ಆಹಾರ ಜಾಸ್ತಿ ಬೇಕು.
ಹ್ಮ್.
ಅವಾಗ ಬೆಳವಣಿಗೆ ಜಾಸ್ತಿ ಇರುತ್ತೆ. ಅವಾಗ ಐರನ್ ನಾವು ಸಪ್ಲಿಮೆಂಟ್ ಮಾಡ್ತೇವೆ.
ಹ್ಮ್ ಹ್ಮ್.
ಮಾಡಿಲ್ಲ, ಆಹಾರದಲ್ಲಿ ಕಮ್ಮಿ ಇದ್ರೆ ಅವಾಗ್ಲೂ ಕಾಣುತ್ತೆ. ಮತ್ತೆ 2ರಿಂದ 6 ವರ್ಷ ಮಕ್ಕಳಲ್ಲಿ ಅವ್ರದ್ದು ಆ ಹೈಟ್ ಗೇನ್ ಆಗುತ್ತೆ, ವೆಯ್ಟ್ ಗೇನ್ ಆಗುತ್ತೆ, ಆಕ್ಟಿವಿಟಿ ಇರುತ್ತೆ.
ಹ್ಮ್. ಹ್ಮ್.
ಅವಾಗ್ಲೂ ಐರನ್ ಡಿಫಿಷಿಯನ್ಸಿ ಕಾಣ್ತೇವೆ ಆ ಏಜಲ್ಲಿ.
ಓಕೆ.
ಹ್ಮ್.
ಸಿಂಪ್ಟಮ್ಸ್ ಗಳೇ ಇಲ್ಲದೆ ಇರಬಹುದಾ ಕೆಲವು ಮಕ್ಕಳಲ್ಲಿ?
ಹ್ಮ್.
ಈಗ ಐರನ್ ಡಿಫಿಷಿಯನ್ಸಿ ಇದ್ರೂ ಕೂಡ ಏನು ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳೋದಿಲ್ಲ, ಆ ತರ ಚಾನ್ಸಸ್ ಇರುತ್ತಾ ಅಂತ?
ಹಾ. ಒಂದೊಂದ್ಸತಿ ಹಾಗಿರ್ಬೋದು. ಮೈಲ್ಡ್ ಡಿಫಿಷಿಯನ್ಸಿಲಿ ಆ ರೀತಿ ಇರ್ಬೋದು.
ಹ್ಮ್ ಹ್ಮ್.
ಯಾಕಂದ್ರೆ ಮೈಲ್ಡ್ ಡಿಫಿಷಿಯನ್ಸಿ ಇದೆ, ನಮ್ಮ ಬಾಡಿ ಕಂಪೆನ್ಸೇಟ್ ಮಾಡುತ್ತೆ.
ಹ್ಮ್.
ಸಪೋಸ್ ನಮ್ಮ ಬ್ಲಡ್ ಅಲ್ಲಿ ಐರನ್ ಅಂಶ ಇದೆ, ಬ್ಲಡ್ ಈ ರೀತಿ ಫಂಕ್ಷನ್ ಆಗುತ್ತೆ, ಹಾರ್ಟ್ ಈ ರೀತಿ ಬೀಟ್ ಆಗುತ್ತೆ, ಹಾರ್ಟ್ ಪಂಪ್ ಮಾಡುತ್ತೆ.
ಹ್ಮ್. ಹ್ಮ್.
ಸಪೋಸ್ ಐರನ್ ಕಮ್ಮಿ ಆದ್ರೆ ಹಾರ್ಟ್ ಸ್ವಲ್ಪ ಜಾಸ್ತಿ ಫಂಕ್ಷನ್ ಮಾಡುತ್ತೆ, ಸೊ ಕಂಪೆನ್ಸೇಟ್ ಮಾಡುತ್ತೆ.
ಹ್ಮ್.
ಸೊ ಆ ರೀತಿನೂ ನಾವು ಕಾಣ್ಬೋದು. ಸಿಂಪ್ಟಮ್ಸ್ ಇಲ್ದಿರನು ಇರ್ಬೋದು.
ಹ್ಮ್ ಹ್ಮ್.
ಅವಾಗ ಡಾಕ್ಟರ್ ಚೆಕ್ಅಪ್ ಮಾಡಿದಾಗ ಕಣ್ಣು, ನಾಲಿಗೆ, ಏನು ಪಲ್ಸ್ ಅದೆಲ್ಲ ಚೆಕ್ ಮಾಡುವಾಗ ಗೊತ್ತಾಗುತ್ತೆ ಐರನ್ ಡಿಫಿಷಿಯನ್ಸಿ ಇದೆ.
ಹ್ಮ್ ಹ್ಮ್. ಸೊ ಪೇರೆಂಟ್ಸ್ ಅಬ್ಸರ್ವ್ ಮಾಡ್ಬೋದಾ ಮಕ್ಕಳಲ್ಲಿ ಚೇಂಜಸ್? ಆಗ್ಲೇ ಹೇಳಿದ್ರಿ ನೀವು ಪೇಲ್ ಕಲರ್ ಬರುತ್ತೆ ಅಂತ.
ಹ್ಮ್.
ಸೊ ಮಕ್ಕಳ ದೇಹನ ನೋಡ್ದಾಗ್ಲೇ, ಅಂದ್ರೆ ಔಟರ್ ಲುಕ್ ಅಲ್ಲೇ ಗೊತ್ತಾಗತ್ತೆ ಇವರಿಗೆ ಕಬ್ಬಿಣಾಂಶದ ಕೊರತೆ ಇದೆ ಅಂತ.
ಹ್ಮ್. ಗೊತ್ತಾಗ್ಬೋದು.
ಹಾ.
ಸಪೋಸ್ ಆ ಪೇರೆಂಟ್ಸ್ಗೆ ಅವರು ಡೈಲಿ ಡೈಲಿ ಮಕ್ಕಳನ್ನ ನೋಡಿ ಸ್ವಲ್ಪ ಕಷ್ಟ ಇರ್ಬೋದು.
ಹಾ ಹಾ.
ಬಟ್ ಹೊರಗಿನವರು ಬಂದಾಗ, ಓ ಮಗು ಸ್ವಲ್ಪ ಬೆಳೆಸ್ಕೊಂಡಿದೆ, ಬಿಳಿ ಕಾಣ್ತಾ ಇದೆ, ಏನೋ ಸಪ್ಪಗಿದ್ದಾನೆ, ಆಟ ಆಡಲ್ಲ ಜಾಸ್ತಿ, ಅದು ತಿಂತಾನೆ, ಪೇಂಟ್ ತಿಂತಾನೆ, ಅಥವಾ ಸುಸ್ತಾಗತ್ತೆ ಜಾಸ್ತಿ ಅವನಿಗೆ, ಬೇರೆಯವ್ರ ಜೊತೆ ಇಂಟರಾಕ್ಷನ್ ಮಾಡಲ್ಲ, ಆಟ ಆಡಲ್ಲ, ಓಕೆ, ಈ ರೀತಿ ಶಾರ್ಪ್ನೆಸ್ ಸ್ವಲ್ಪ ಕಮ್ಮಿ ಆಗಿದೆ, ಅಲ್ಲೇ ಕೂತ್ಕೊಂಡಿರುತ್ತೆ, ಇದೆಲ್ಲ ತುಂಬಾ ಕಾಮನ್ ಆಗಿ ಕಾಣಿಸುತ್ತೆ.
ಹಾ ಹಾ. ಹಾ. ಹ್ಮ್. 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 ಹ್ಮ್.
ಓಕೆ. ಹ್ಮ್ ಹ್ಮ್.
ಓಕೆ ಓಕೆ. ಸೊ ಈ ರೀತಿ ಸಿಂಪ್ಟಮ್ಸ್ಗಳು ಬರುವಂತ ಚಾನ್ಸಸ್ ಇರುತ್ತೆ.
ಸಿಂಪ್ಟಮ್ಸ್ ಇರುತ್ತೆ. ಐರನ್ ಡಿಫಿಷಿಯನ್ಸಿ ತುಂಬಾ ಕಾಮನ್ ಇರುತ್ತೆ. ಅದನ್ನು ಈ ರೀತಿ ಎಲ್ಲ ಅಂಶ ಗೊತ್ತಿದ್ರೆ ಈಸಿಲಿ ತಾಯಿ ಪಿಕಪ್ ಮಾಡ್ಬೋದು.
ಓಕೆ, ಈಗ ಐರನ್ ಡಿಫಿಷಿಯನ್ಸಿಗೆ ಪ್ರಾಪರ್ ಟೈಮ್ ಅಲ್ಲಿ ಏನು ಸಪ್ಲಿಮೆಂಟ್ ಕೊಟ್ಟಿಲ್ಲ, ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದಾಗ ಮುಂದೆ ಅದು ಮಕ್ಕಳ ಆರೋಗ್ಯದಲ್ಲಿ ಸಮಸ್ಯೆಯನ್ನ ಉಂಟು ಮಾಡುತ್ತಾ ಅಂತ?
ಸೊ ಐರನ್ ನಾನು ಹೇಳಿದಂಗೆ ಅದು ನಮ್ಮ ಹಿಮೋಗ್ಲೋಬಿನ್ ರಕ್ತಾಂಶಕ್ಕೆ ಇಂಪಾರ್ಟೆಂಟ್, ಬೆಳವಣಿಗೆ ಬ್ರೈನ್ ಗ್ರೋತ್ಗೂ ಇಂಪಾರ್ಟೆಂಟ್.
ರೆಡ್ ಬ್ಲಡ್ ಸೆಲ್ಸ್.
ರೆಡ್ ಬ್ಲಡ್ ಸೆಲ್ ಬೆಳವಣಿಗೆಗೂ ಇಂಪಾರ್ಟೆಂಟ್, ಬ್ರೈನ್ ಗ್ರೋತ್ಗೂ ಇಂಪಾರ್ಟೆಂಟ್. ಸೊ ಐರನ್ ಚೆನ್ನಾಗಿ ಟೈಮಲ್ಲಿ ಕೊಟ್ಟಿಲ್ಲ ಅಂದ್ರೆ ಯೂಶುವಲಿ ಮತ್ತೆ ಸಪ್ಲಿಮೆಂಟೇಶನ್ ಕೊಟ್ರೆ ಆಲ್ಮೋಸ್ಟ್ ಎಲ್ಲ ಮೆಜಾರಿಟಿ ಕ್ಯೂರ್ ಆಗ್ಬೋದು. ಬಟ್ ಕೆಲವೊಂದ್ಸತಿ ಕೆಲವು ಲಾಂಗ್ ಟರ್ಮ್ ಕಾಣ್ಬೋದು, ಬಟ್ ಮೆಜಾರಿಟಿ ಕ್ಯೂರ್ ಆಗುತ್ತೆ. ಸೊ ಏನಾದ್ರು ತೊಂದರೆ ಕಂಡ್ರೆ ಡಾಕ್ಟರ್ ತೋರಿಸಿದ್ರೆ ಬೆಟರ್. ಐದರ್ ಟೆಸ್ಟ್ ಮಾಡಿ, ಇಲ್ಲಾಂದ್ರೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಫುಡ್ ಅಲ್ಲಿ ಏನು ಕರೆಕ್ಟ್ ಮಾಡೋದಕ್ಕಾಗೋದಿಲ್ವಾ? ಅಂದ್ರೆ ಕಬ್ಬಿಣಾಂಶದ ಕೊರತೆ ಇತ್ತು ಅಂದಾಗ ಮಕ್ಕಳಿಗೆ ಬರೀ ಇಂತಿಂತ ಆಹಾರನ ಕೊಟ್ಟೆ ಸರಿ ಮಾಡಬಹುದು ಅನ್ನೋ ತರ ಏನಾದ್ರೂ ಆಗುತ್ತಾ?
ಇತ್ತು ಅಂದ್ರೆ ಸೊ ಆ ರೀತಿನ. ಸೊ ಸಪೋಸ್ ನೀವು ಐರನ್ ಅಂಶ ನಾರ್ಮಲ್ ಇದೆ, ಬಟ್ ಸ್ವಲ್ಪ ಕಮ್ಮಿ ಇದೆ, ನಾರ್ಮಲ್ ರೇಂಜ್ ಅಲ್ಲಿ ಇದೆ, ಆಗ ನೀವು ಫುಡ್ ಹ್ಯಾಬಿಟ್ಸ್ ಅಲ್ಲಿ ಮಾಡ್ಬೋದು. ಸಪೋಸ್ ಐರನ್ ಅಂಶ ಕಮ್ಮಿ ಇದ್ರೆ ಫುಡ್ ಇಂದ ಅದು ಕಂಪೆನ್ಸೇಟ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಬಾಡಿಯಲ್ಲಿ ಇಷ್ಟು ಫುಡ್ ಅಲ್ಲಿ ಇಷ್ಟೇ ಐರನ್ ಅಬ್ಸಾರ್ಪ್ಷನ್ ಆಗೋದೊಂದು ಇರುತ್ತೆ. ಸೊ ಅದು ನೀವು ಕಂಪೆನ್ಸೇಟ್ ಮಾಡೋಕ್ಕಾಗಲ್ಲ ಫುಡ್ ಅಲ್ಲಿ, ಸಪೋಸ್ ಐರನ್ ಕಮ್ಮಿ ಇದ್ರೆ. ಯಾಕಂದ್ರೆ ಅದು ಬೆಳವಣಿಗೆ, ಇದು ಆಕ್ಟಿವಿಟಿ ಅದೆಲ್ಲ ಎಫೆಕ್ಟ್ ಆಗುತ್ತೆ. ಸೊ ನೀವು ಐರನ್ ನಾರ್ಮಲ್ ರೇಂಜ್ ಅಲ್ಲಿ ಇದೆ, ಸ್ವಲ್ಪ ಕಮ್ಮಿ ಇದೆ ನಾರ್ಮಲ್ ರೇಂಜ್ ಅಲ್ಲಿ, ಆಗ ಫುಡ್ ಹ್ಯಾಬಿಟ್ಸ್ ಅಲ್ಲೆಲ್ಲ ಇದಾಗ್ಬೋದು. ಬಟ್ ಡಿಫಿಷಿಯನ್ಸಿ ಇದೆ, ಈ ಲೆವೆಲ್ ಅಲ್ಲಿ ಇದೆ ಐರನ್, ಆಗ ಫುಡ್ ಹ್ಯಾಬಿಟ್ಸ್ ಅಲ್ಲಿ ಸ್ವಲ್ಪ ಕಷ್ಟ ಇರ್ಬೋದು. ಬೇಗ ಸಪ್ಲಿಮೆಂಟ್ ಕೊಟ್ರೆ ಬೇಗ ಗುಣ ಆಗುತ್ತೆ.
ಓಕೆ, ಹಾಗಾದ್ರೆ ಐರನ್ ಡಿಫಿಷಿಯನ್ಸಿ ಇರೋ ಮಕ್ಕಳಿಗೆ ಯಾವ ಫುಡ್ ಕೊಟ್ರೆ ಬೆಸ್ಟ್ ಅಂತ?
ಐರನ್ ಡಿಫಿಷಿಯನ್ಸಿ ಒಂದು ನೀವು ಇನ್ನೊಂದ್ ರೀತಿ ಕೇಳಿದ್ರು ಬೆಟರ್, ಯಾವ ಫುಡ್ ಕೊಡ್ಬಾರ್ದು.
ಹೌದು, ಅದು ಮುಖ್ಯನೇ, ಯಾವ್ದು ಕೊಡ್ಬೇಕು ಯಾವ್ದು ಕೊಡಬಾರ್ದು.
ಸೊ ಒಂದು ಕೆಲವು ಮಕ್ಳನ್ನ ನಾವು ನೋಡ್ತೇವೆ, ಮಕ್ಕಳಿಗೆ ಹಾಲು ಜಾಸ್ತಿ ಕುಡಿತಾರೆ. ಸಪೋಸ್ ನನ್ನ ಮಗ 1 ಲೀಟರ್ ದೋಣಿ ತರ 1 ಲೀಟರ್ 2 ಲೀಟರ್. ಸೊ ಈ ಹಾಲು ಲಿಮಿಟೇಷನ್ ಇರುತ್ತೆ. ಓಕೆ, ಸೊ ನಾವೇನ್ ಹೇಳ್ತೇವೆ ಅಂದ್ರೆ 500 to 700 ml ವರೆಗೆ ಹಾಲು ಕುಡಿದ್ರೆ ಸಾಕು. ಜಾಸ್ತಿ ಹಾಲು ಕುಡಿದ್ರೆ ಕ್ಯಾಲ್ಸಿಯಂ ಅಂಶ ಐರನ್ ಅಬ್ಸಾರ್ಪ್ಷನ್ ಅನ್ನು ಕಮ್ಮಿ ಮಾಡುತ್ತೆ. ಸೊ ಹಾಲುನು ಅಷ್ಟೇ ಲಿಮಿಟೇಷನ್ ಅಲ್ಲಿ ತಗೊಳ್ಬೇಕು. ಸೊ ಐರನ್ ಇನ್ನೊಂದೇನಂದ್ರೆ ಐರನ್ ರಿಚ್ ಫುಡ್ ಯಾವುದು, ಈಗ ವೆಜಿಟೇರಿಯನ್ ಫುಡ್ ಅಲ್ಲಿ ನಿಮ್ಗೆ ಬೀನ್ಸ್, ಇದು ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಲ್ಲಿ ಇರ್ಬೋದು ಐರನ್, ಚಿಕ್ಕು, ಬೀಟ್ರೂಟ್, ಡೇಟ್ಸ್ ಅದರೆಲ್ಲ ಇರ್ಬೋದು ಐರನ್. ಸಪೋಸ್ ಮಕ್ಕಳು ತಗೊಳ್ತಾರೆ, ಅದ್ರ ಜೊತೆ ನೀವು ಸ್ವಲ್ಪ ಇಮಿಡಿಯೇಟ್ಲಿ 5 minutes ಆದ್ಮೇಲೆ ಮೂಸುಂಬಿ, ಆರೆಂಜ್, ಲಿಂಬೆ ಹಣ್ಣು, ಸಿಟ್ರಸ್ ಐಟಮ್ಸ್ ತಗೊಂಡ್ರೆ ಅಬ್ಸಾರ್ಪ್ಷನ್ ಜಾಸ್ತಿ ಆಗುತ್ತೆ. ಸೊ ಇದೊಂದು ಮಾಡ್ಬೋದು ಪೇರೆಂಟ್ಸ್.
ಓಕೆ ಓಕೆ ಕೆಲವರು ಹೇಳ್ತಾರೆ ನನ್ ಮಕ್ಳು ಊಟ ಮಾಡ್ತಾರೆ, ಕೊಟ್ಟಿರೋದನ್ನೇನೋ ತಿಂತಾರೆ, ಬಟ್ ಸ್ಟಿಲ್ ಅವರಿಗೆ ಐರನ್ ಡಿಫಿಷಿಯನ್ಸಿ ಇದೆ, ಹೇಗೆ ಡಾಕ್ಟರ್, ಚೆನ್ನಾಗಿ ತಿಂದ್ರು ಕೂಡ ಯಾಕೆ ಈ ತರ ಪ್ರಾಬ್ಲಮ್ ಆಗುತ್ತೆ ಅಂತ?
ಸೊ ಐರನ್ ಡಿಫಿಷಿಯನ್ಸಿ ಯಾವಾಗ ಕಾಣ್ಬೋದು? ಒಂದು ಫುಡ್ಡಲ್ಲಿ ಐರನ್ ಚೆನ್ನಾಗಿ ಸಿಗ್ತಾ ಇಲ್ಲ, ಫುಡ್ಡಲ್ಲಿ ಸಿಗ್ತಾ ಇದೆ, ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ, ಅಥವಾ ಐರನ್ ಇದೆ ಬಾಡಿ ತಕೊಳ್ತಾ ಇಲ್ಲ, ಅಥವಾ ಲಾಸ್ ಆಗ್ತಾ ಇದೆ, ಈ ರೀತಿಯಲ್ಲೆಲ್ಲ ನಾವು ಕಾಣ್ಬೋದು. ಅವರು ಪೇರೆಂಟ್ಸ್ ಕೊಡ್ತಿರ್ಬೋದು food, but maybe iron rich food ಕಮ್ಮಿ ಇರ್ಬೋದು, ಅಥವಾ ಮಗು
ಸೊ ಏನ್ ಫುಡ್ ಕೊಡ್ತಾ ಇದಾರೆ ಅನ್ನೋದು ಮುಖ್ಯ ಆಗುತ್ತಲ್ವಾ ಅಲ್ಲಿ?
ಮುಖ್ಯ ಆಗತ್ತೆ. ಸಪೋಸ್ ಮಗು ತಗೊಳ್ತಿದೆ ಫುಡ್, ಮಗು ಹಾಲನ್ನು ಜಾಸ್ತಿ ತಗೊಳ್ತಾ ಇದೆ, ಅವಾಗ್ಲೂ ಕಾಣ್ಬೋದು ಡಿಫಿಷಿಯನ್ಸಿ. ಓಕೆ.
ಓಕೆ. ಇನ್ನು ಕೆಲವು ಮಕ್ಕಳಲ್ಲಿ ಈಗ ಒಂದು ಕಡೆ ಪೇರೆಂಟ್ಸ್ ಕೊಟ್ಟಿರೋದನ್ನ ಮಕ್ಕಳು ತಿಂತಾರೆ, ಓಕೆ, ಬಟ್ ಸ್ಟಿಲ್ ಅವರಿಗೆ ಹೆಲ್ತ್ ಪ್ರಾಬ್ಲಮ್ ಆಗ್ತಾ ಇದೆ, ಐರನ್ ಡೆಫಿಷಿಯನ್ಸಿ ಆಗ್ತಾ ಇದೆ ಅಂತ.
ಹ್ಮ್ ಹ್ಮ್. ಹಾ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಇನ್ ಹೆಚ್ಚಿನ ಪೇರೆಂಟ್ಸ್ ಅಲ್ಲಿರುವಂತ ಕಂಪ್ಲೇಂಟ್ ಏನು ಅಂದ್ರೆ, ನನ್ ಮಗು ಊಟ ಮಾಡಲ್ಲ, ಸರಿಯಾಗಿ ತಿನ್ನಲ್ಲ.
ಹ್ಮ್ ಹ್ಮ್. ಹ್ಮ್.
ಸೊ ಯಾಕೆ ಇದು ಏನಾದ್ರೂ ಹೆಲ್ತ್ ಇಶ್ಯೂನಿಂದ ಬರುವಂತ ಪ್ರಾಬ್ಲಮ್ ಅಥವಾ ಕಾಮನ್ ಆಗಿ ಆ ಏಜ್ ಅಲ್ಲಿ ಇರುತ್ತಾ ಹೇಗೆ ಅಂತ?
ಹ್ಮ್. ಸೊ ಅದು ತುಂಬಾ ಕಾಮನ್ ಆಗಿ ಇರುತ್ತೆ ಆ ಏಜಲ್ಲಿ.
ಹ್ಮ್
ಸೊ ಮೇ ಬಿ ಮಕ್ಕಳು ಹೇಗೆ ತಿನ್ನಕ್ ಶುರು ಮಾಡ್ತಾರೆ.
ಹ್ಮ್
ಯೂಶುವಲಿ ನಾವೇನ್ ಹೇಳ್ಬೋದು, ಡಿಫಿಷಿಯನ್ಸಿ ಐರನ್ ಅಂಶ, ವಿಟಮಿನ್ ಅಂಶ ಕಮ್ಮಿ ಇದ್ರೆ ಈ ರೀತಿ ಕಾಣಿಸುತ್ತೆ ಅಂತ ಅಲ್ಲ.
ಹ್ಮ್ ಹ್ಮ್
ಸೊ ಅದು ಮಕ್ಕಳಲ್ಲಿ ಇರುತ್ತೆ, ಅದು ಕಾಮನ್ ಆಗಿರುತ್ತೆ.
ಆ ಏಜ್ ಅಲ್ಲಿ ಕಾಮನ್ ಆಗಿರುತ್ತೆ.
ಅದು ಹೇಗೆ ರೆಸ್ಪಾಂಡ್ ಮಾಡ್ತೇವೆ, ಹೇಗೆ ತಿನ್ನಿಸ್ತೇವೆ, ಅದು ಇಂಪಾರ್ಟೆಂಟ್.
ಹ್ಮ್ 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 ಡಾಕ್ಟರ್, ಈಗ ವೈಟಮಿನ್ ಕೊರತೆ, ಮಕ್ಕಳಲ್ಲಿ ವೈಟಮಿನ್ ಯಾಕೆ ಮುಖ್ಯ ಆಗುತ್ತೆ?
ಓಕೆ. ಹಾ. ಹ್ಮ್.
ಒಂದ್ ವೇಳೆ ವೈಟಮಿನ್ ಕೊರತೆ ಆಯ್ತು ಅಂತ ಹೇಳಿದ್ರೆ ಯಾವೆಲ್ಲ ಆರೋಗ್ಯ ಸಮಸ್ಯೆ ಬರಬಹುದು ಅಂತ?
ಹ್ಮ್ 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 ಹ್ಮ್. ಬರ್ಬೋದು. ಸೊ ವಿಟಮಿನ್ಸ್ ಅಲ್ಲಿ ನಿಮ್ಗೆ ವಿಟಮಿನ್ ಸಿ ಇರುತ್ತೆ, ಡಿ ಇರುತ್ತೆ, ಬಿ ಕಾಂಪ್ಲೆಕ್ಸ್ ಇರುತ್ತೆ, ಇ ಇರುತ್ತೆ, ಕೆ ಇರುತ್ತೆ, ಹೀಗೆ ತುಂಬಾ ವಿಟಮಿನ್ಸ್ ಇರುತ್ತೆ.
ಹ್ಮ್. ಹೌದು.
ಸೊ ಕಾಮನ್ಲಿ ನೀವು ಏನ್ ನೋಡ್ಬೋದು ಅಂದ್ರೆ, ಸಪೋಸ್ ನೀವು ವಿಟಮಿನ್ ಡಿ ತಗೊಳ್ಳಿ. ವಿಟಮಿನ್ ಡಿ ಅಂದ್ರೆ ಎಲ್ರಿಗೂ ಗೊತ್ತಿರ್ಬೋದು, ಸೂರ್ಯ, ಸನ್ಶೈನ್ ಅಂತ ಇರುತ್ತೆ.
ಹೌದು. ಹ್ಮ್
ಸೊ ಅದು ಡಿಫಿಷಿಯನ್ಸಿ ಆದ್ರೆ ಮಗುಗೆ ಸ್ವಲ್ಪ ಸುಸ್ತಾಗ್ಬೋದು, ವೀಕ್ನೆಸ್ ಆಗ್ಬೋದು, ಕಾಲು ನೋವು ಆಗ್ಬೋದು, ಮಲಗಿದಾಗ ಜಾಸ್ತಿ ಕಾಲು ನೋವು ಆಗ್ಬೋದು, ಅಥವಾ ಜಾಸ್ತಿ ಸಿವಿಯರ್ ಇದ್ರೆ ನೀವು ಬೋನ್ ಚೇಂಜಸ್ಸು ಕಾಣಿಸ್ಬೋದು.
ಹ್ಮ್ ಹ್ಮ್. ಓಕೆ.
ಬೇರೆ ವಿಟಮಿನ್ಸ್ ಅಲ್ಲಿ ಸಪೋಸ್ ಮಲ್ಟಿ ವಿಟಮಿನ್ಸ್ ಎಲ್ಲ ಕಮ್ಮಿ ಇದ್ರೆ, ಕೆಲವು ಮಲ್ಟಿ ವಿಟಮಿನ್ಸ್ ನಿಮ್ಗೆ ಮೆದುಳು ಫಂಕ್ಷನ್ಗೂ ಎಫೆಕ್ಟ್ ಆಗುತ್ತೆ.
ಹ್ಮ್. ಹ್ಮ್.
ಕಾಲಲ್ಲಿ ಸೆನ್ಸಸ್ ಹೋಗೋದು, ಸುಸ್ತಾಗೋದು, ಈ ರೀತಿ ಎಲ್ಲ ಕಾಣಿಸುತ್ತೆ.
ಹ್ಮ್. ಹ್ಮ್.
ಕೆಲವು ಮಕ್ಕಳಲ್ಲಿ ಫ್ರೀಕ್ವೆಂಟ್ಲಿ ಕೆಮ್ಮು, ನೆಗಡಿ, ಹುಷಾರ್ ತಪ್ಪುದೆಲ್ಲ ಕಾಣಿಸ್ಬೋದು.
ಹ್ಮ್.
ವಿಟಮಿನ್ ಕೆ ಅಂದ್ರೆ ಯೂಶ್ವಲಿ ಹುಟ್ಟಿದ ಮಕ್ಕಳಿಗೆ ಕಾಣುತ್ತೆ ಡೆಫಿಷಿಯನ್ಸಿ.
ಹ್ಮ್. ಹ್ಮ್.
ಆವಾಗ ನಾವು ಹೊಕ್ಕಳಲ್ಲಿ ಬ್ಲಡ್ ಬರುದಾ ಅಥವಾ ಮೋಷನ್ ಬ್ಲಡ್ ಬರುದಾ, ಅದಿದೆಲ್ಲ ಕಾಮನ್ಲಿ ಕಾಣುತ್ತೆ Vitamin K.
ಹ್ಮ್ ಹ್ಮ್. ಹ್ಮ್.
So ಹಾಗೆ ವಿಟಮಿನ್ ಸಿನೂ ಹಾಗೆ ಡಿಫಿಷಿಯನ್ಸಿ ಇದ್ರೆ ಮೇ ಬಿ ಮಕ್ಕಳಿಗೆ ಇದು ಇನ್ಫೆಕ್ಷನ್, ಕೆಮ್ಮು, ನೆಗಡಿ ಅದೆಲ್ಲ ಜಾಸ್ತಿ ಆಗುತ್ತೆ.
ಹ್ಮ್.
ವಿಟಮಿನ್ ಡಿ ಬೋನ್ಸಿಗೂ ಹೌದು, ವಿಟಮಿನ್ ಡಿ ಕಮ್ಮಿ ಆದ್ರೆ ಇನ್ಫೆಕ್ಷನ್ ರಿಸ್ಕ್ ಜಾಸ್ತಿ ಇರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇವದು ವೀಕ್ನೆಸ್, ಸುಸ್ತಾಗೋದು, ಮೆದುಳಿಗೂ ಸ್ವಲ್ಪ ಎಫೆಕ್ಟ್ ಆಗ್ಬೋದು ಜಾಸ್ತಿ ಸಿವಿಯರ್ ಇದೆ ವಿಟಮಿನ್ ಡಿ.
ಓಕೆ.
ಓಕೆ.
ಈಗ ವೈಟಮಿನ್ ಡಿ ಕಡಿಮೆ ಇತ್ತು ಅಂತ ಹೇಳಿದ್ರೆ ಬೋನ್ ವೀಕ್ ಆಗೋ ಚಾನ್ಸಸ್ ಇರುತ್ತಾ ಮಕ್ಕಳಲ್ಲಿ ಅಂತ?
ಹ್ಮ್. ಹೌದು, ಯಾಕಂದ್ರೆ ವಿಟಮಿನ್ ಡಿ ನಮ್ದು ಇರೋದು ಬೋನಿಗೆ.
ಹ್ಮ್.
ಓಕೆ, ನಮ್ದು ಕ್ಯಾಲ್ಸಿಯಂ ಅಥವಾ ಫಾಸ್ಫರಸ್ ಏನು ನಮ್ಮ ಫುಡ್ ಇಂದ ಅಬ್ಸಾರ್ಪ್ಷನ್ ಆಗುತ್ತೆ, ಆ ಫುಡ್ ಇಂದ ಅಬ್ಸಾರ್ಪ್ಷನ್ ಆಗಿ ಆಮೇಲೆ ಏನು ಬೋನಿಗೆ ಸ್ಟೋರೇಜ್ ಆಗುತ್ತೆ, ಅದಕ್ಕೆ ಇದಕ್ಕೆಲ್ಲ vitamin D important.
ಹ್ಮ್. ಹ್ಮ್.
So vitamin D ನಮ್ಗೆ ಯೂಶ್ವಲಿ ಹೊರಗಡೆ ಸನ್ಲೈಟ್ ಇಂದ ಸಿಗುತ್ತೆ.
ಹ್ಮ್.
ಆ ಸನ್ಲೈಟ್ ಅಲ್ಲಿ ಈ ಒಂದು ವಿಟಮಿನ್ ಡಿ ಪರ್ಟಿಕ್ಯುಲರ್ ಇನ್ನೊಂದು ವಿಟಮಿನ್ ಡಿಗೆ ಹೋಗಿ ನಾರ್ಮಲಿ ವಿಟಮಿನ್ ಡಿ ಸಿಂಥಸೈಸ್ ಆಗುತ್ತೆ.
ಓಕೆ.
ಕೆಲವೊಂದ್ಸತಿ ಫೋರ್ಟಿಫೈಡ್ ಫುಡ್ ಇಂದ ವಿಟಮಿನ್ ಡಿ ಸಿಂಥಸೈಸ್ ಆಗುತ್ತೆ.
ಹ್ಮ್ ಹ್ಮ್
ಸೊ ವಿಟಮಿನ್ ಡಿ ಡಿಫಿಷಿಯನ್ಸಿ ನಾವು ಯೂಶುವಲಿ ಬೋನ್ ರಿಲೇಟೆಡ್ ಸಿಂಪ್ಟಮ್ಸ್ ಕಾಣ್ಬೋದು.
ಹ್ಮ್.
ಮತ್ತೆ ಇನ್ನೊಂದು ಕೆಮ್ಮು, ನೆಗಡಿ ಇದೆಲ್ಲ ಫ್ರೀಕ್ವೆಂಟ್ ಆಗಿನೂ ಕಾಣುತ್ತೆ ನಮಗೆ.
ಓಕೆ, ಈಗ ಮಕ್ಕಳಲ್ಲಿ ಏನಾದ್ರು ವೈಟಮಿನ್ ಕೊರತೆ ಆಯ್ತು, ಈಗ vitamin A, B, C, D, so variety of vitamins ಇದೆಯಲ್ಲ, ಕೊರತೆ ಇತ್ತು ಅಂದಾಗ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ.
ಇನ್ಫೆಕ್ಷನ್. ಹ್ಮ್ ಹ್ಮ್. ಹ್ಮ್ ಹ್ಮ್ hmm hmm. ಹೌದು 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 ಹೌದು. ಹಾ ಹಾ. ಕಾಣಿಸ್ಕೊಳ್ಳುತ್ತೆ ಕಾಣಿಸ್ಕೊಳ್ಳುತ್ತೆ, ಫೈಂಡ್ ಔಟ್ ಮಾಡ್ಬೋದು.
ಈಸಿಲಿ ಫೈಂಡ್ ಔಟ್ ಮಾಡ್ಬೋದಾ ನಾವ್ ಅದನ್ನ, ಅಥವಾ ಹಾಸ್ಪಿಟಲ್ಗೆ ಹೋಗಿನೇ ಟೆಸ್ಟ್ ಮಾಡಿಸ್ಬೇಕಾಗತ್ತಾ ಅಂತ?
ಸೊ ಎಲ್ಲಾ ವಿಟಮಿನ್ ಡಿಫಿಷಿಯನ್ಸಿಗೆ ಟೆಸ್ಟ್ ಮಾಡ್ಬೇಕು ಅಂತಿಲ್ಲ.
ಹ್ಮ್ ಹ್ಮ್
ಡಾಕ್ಟರ್ ಚೆಕ್ ಮಾಡಿದ್ರೆ ಓಕೆ ಈ ರೀತಿ ಕಂಡ್ರೆ then he can give supplements.
ಹ್ಮ್ ಹ್ಮ್
ಅದು ಕೆಲವು ವಿಟಮಿನ್ಸ್ ಏನಾಗತ್ತೆ ಅಂದ್ರೆ ಅದು ವಾಟರ್ ಸಾಲ್ಯುಬಲ್, ಫ್ಯಾಟ್ ಸಾಲ್ಯುಬಲ್ ಇರುತ್ತೆ.
ಹ್ಮ್
ಕೆಲವು ವಿಟಮಿನ್ಸ್ಗೆ ನಾವು ಟೆಸ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ರೆ better.
Hmm hmm hmm
Okay, but over all ನಾವೇನಂದ್ರೆ ಮಗುದು ಅಪಟೈಟ್ ಕಮ್ಮಿ ಇರುತ್ತೆ ಅಥವಾ ಇನ್ಫೆಕ್ಷನ್ ಜಾಸ್ತಿ ಇದೆ, ಅವಾಗ ನಾವು ಈ ಪರ್ಟಿಕ್ಯುಲರ್ ವಿಟಮಿನ್ ಕಮ್ಮಿ ಇರ್ಬೋದು ಡಾಕ್ಟರ್ ಅನ್ಸ್ಬೋದು.
ಹ್ಮ್ ಹ್ಮ್
ಮನೆಯಲ್ಲಿ ಅವ್ರಿಗೆ ಗೊತ್ತಾಗೋದು ಸ್ವಲ್ಪ ಕಷ್ಟ ಇರ್ಬೋದು. ಬಟ್ ಏನಾರು ಅನ್ಸಿದ್ರೆ ತಿಂತಾ ಇಲ್ಲ ಅಥವಾ ಅವನು ಆಕ್ಟಿವಿಟಿ ಕಮ್ಮಿ ಇತ್ತು ಹಾಗೆ ಇಲ್ಲಾಂದ್ರೆ ಡಾಕ್ಟರ್ಗೆ ತೋರಿಸಿದ್ರೆ ಬೆಟರ್.
ಹ್ಮ್.
ಓಕೆ, ಸುಸ್ತಾಗತ್ತೆ ಜಾಸ್ತಿ ಅಥವಾ ಒಂದು ಸೂರಿಗೆ ಹೋಗ್ತಾ ಇಲ್ಲ, ಆಟ ಆಡ್ತಾ ಇಲ್ಲ, ಚಳಿ ಇದೆ ಹೊರಗೆ ಆಟ ಆಡ್ತಾ ಇಲ್ಲ, ಈ ಪರ್ಟಿಕ್ಯುಲರ್ ಫುಡ್ ತಿಂತಾ ಇಲ್ಲ, ಅವಾಗ ಕನ್ಸಲ್ಟ್ ಮಾಡಿ ಏನ್ ಮಾಡ್ಬೇಕು ಅಂದ್ರೆ ಬೆಟರ್.
ಓಕೆ. ಹ್ಮ್.
ಯಾಕಂದ್ರೆ ಹೋಮ್ ರೆಮಿಡೀಸ್ ಆಗಿ ಸಪ್ಲಿಮೆಂಟ್ ತಗೊಳ್ಳೋದೆಲ್ಲ ಅವಾಯ್ಡ್ ಮಾಡಿದ್ರೆ ಬೆಟರ್ ನಮಗೆ.
ಓಕೆ, ಸ್ಕೂಲ್ ಪರ್ಫಾರ್ಮೆನ್ಸ್ ಅಲ್ಲಿ ಏನಾದ್ರೂ ಡಿಫ್ರೆನ್ಸ್ ಗೊತ್ತಾಗುತ್ತಾ?
ಹ್ಮ್ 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 ಹ್ಮ್. ಸ್ಕೂಲ್ ಪರ್ಫಾರ್ಮೆನ್ಸ್ಗೆ ನಿಮಗೆ ಇವಾಗ ವಿಟಮಿನ್ಸ್ ಏನ್ ಹೇಳಿದೆ ಅದು ಬೆಳವಣಿಗೆಗೂ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಎನ್ಸೈಮ್ ಎಲ್ಲ ಫಂಕ್ಷನ್ ಮಾಡೋಕ್ಕೆ, ಪ್ರೋಟೀನ್ ಫಂಕ್ಷನ್ ಮಾಡೋಕ್ಕೂ ವಿಟಮಿನ್ ಡಿ ಎಲ್ಲ ವಿಟಮಿನ್ಸ್ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಸೊ ಡಿಫಿಷಿಯನ್ಸಿ ಇದ್ರೆ ನಾವು school function effect, especially vitamin D.
ಹ್ಮ್
ಕೆಲವೊಂದ್ಸತಿ vitamin A ಜಾಸ್ತಿ ಡಿಫಿಷಿಯನ್ಸಿ ಇದ್ರೆ ಕಣ್ಣಲ್ಲೂ ಸ್ವಲ್ಪ ಕಾಣಿಸ್ಬೋದು ತಾಯಿಗಳಿಗೆ, ವೈಟ್ನೆಸ್ ಚೇಂಜಸ್ ಕಾಣಿಸ್ಬೋದು.
ಹ್ಮ್ ಹ್ಮ್.
So school performance definitely effect ಆಗ್ಬೋದು ವಿಟಮಿನ್ ಕೊರತೆ ಇದ್ರೆ. Okay.
Okay okay doctor, ಈಗ ವೈಟಮಿನ್ ಕೊರತೆ ಇತ್ತು ಅಂತ ಹೇಳಿದಾಗ ಎಲ್ಲ ಪೇರೆಂಟ್ಸ್ಗೂ ಅದನ್ನ ಫೈಂಡ್ ಔಟ್ ಮಾಡೋದಕ್ಕೆ ಆಗೋದಿಲ್ಲ ಅಥವಾ ನೆಗ್ಲೆಕ್ಟ್ ಮಾಡಿರ್ಬೋದು, ಅವ್ರಿಗೆ ಗೊತ್ತಾಗ್ದೇನೂ ಇರಬಹುದು.
ಹ್ಮ್ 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 ಹ್ಮ್
ಸೊ ಆ ಒಂದು ಡಿಫಿಷಿಯನ್ಸಿ ಹಂಗೆ ಕಂಟಿನ್ಯೂ ಆಯ್ತು, ಅದಕ್ಕೆ ಏನು ಸಪ್ಲಿಮೆಂಟು ತಗೊಂಡಿಲ್ಲ ಅಥವಾ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿಲ್ಲ ಅಂದಾಗ ಲಾಂಗ್ ಟರ್ಮ್ ಅಲ್ಲಿ ಇದು ಎಫೆಕ್ಟ್ ಅನ್ನ ಮಾಡುತ್ತಾ vitamin deficiency ಅಂತ?
ಹ್ಮ್ ಹ್ಮ್ ಹ್ಮ್. ಹಾ ಹಾ. Vitamin deficiency effect ಮಾಡ್ಬೋದು.
ಹ್ಮ್
ಸಪೋಸ್ ನಿಮ್ದು ವಿಟಮಿನ್ ಡಿ ಹೇಳಿದಂಗೆ ಅದು ಬೋನ್ಸ್ ಬೆಳವಣಿಗೆಗೆ, ಗ್ರೋತಿಗೆ, ಡೆವಲಪ್ಮೆಂಟಿಗೆ, ಹೈಟಿಗೆ ಇದೆಲ್ಲ ಎಫೆಕ್ಟ್ ಆಗ್ಬೋದು.
ಹ್ಮ್ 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 ಹ್ಮ್
ಸಪೋಸ್ ವಿಟಮಿನ್ ಕೊರತೆ ಇತ್ತು, ಜಾಸ್ತಿ ದಿನ ಗೊತ್ತಾಗಿಲ್ಲ, ರೆಸ್ಪಾಂಡ್ ಮಾಡಿಲ್ಲ, ಡಾಕ್ಟರ್ಗೆ ತೋರಿಸಿಲ್ಲ, ಅವಾಗ ಮೂಳೆಗಳು ನಿಮಗೆ ಪೊಸಿಷನ್ ಚೇಂಜ್ ಆಗ್ಬೋದು, ಶೇಪ್ ಚೇಂಜ್ ಆಗ್ಬೋದು, ಹೈಟ್ ಎಫೆಕ್ಟ್ ಆಗ್ಬೋದು, ಸ್ಟಂಟ್ ಆಗ್ಬೋದು, ಹೈಟ್ ಕಮ್ಮಿ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಬೇರೆ ವಿಟಮಿನು ಹಾಗೆ. ಸೊ ವಿಟಮಿನ್ ಎ ಜಾಸ್ತಿ ಕೊರತೆ ಇತ್ತು, ಅವಾಗ ಕಣ್ಣಲ್ಲೂ ಚೇಂಜಸ್, ದೃಷ್ಟಿಹೀನತೆ ಅದಿದೆಲ್ಲ ತುಂಬಾ ಕಾಮನ್ ಇರುತ್ತೆ.
ಹ್ಮ್. ಓಕೆ.
ಬೇರೆ ಮಲ್ಟಿವಿಟಮಿನು ಹಾಗೆ. ಸಪೋಸ್ ವಿಟಮಿನ್ B12 ನರಕ್ಕೆಲ್ಲ ಸ್ವಲ್ಪ ಸೆನ್ಸಸ್ ಕಮ್ಮಿ ಆಗೋದು, ಏನೋ ಫೀಲಿಂಗ್ ಆಗೋದು, ಜುಮ್ ಆ ರೀತಿ ಎಲ್ಲ ಅನ್ಸೋದೆಲ್ಲ ಕಾಮನ್ ಇರುತ್ತೆ.
ಹ್ಮ್ ಹ್ಮ್.
ಸೊ ಲಾಂಗ್ ಟರ್ಮ್ ಎಫೆಕ್ಟ್ ಇರ್ಬೋದು.
ಓಕೆ. ಹ್ಮ್.
ಬಟ್ ಆದಷ್ಟು ಬೇಗ ಏನಾದ್ರು ಸಿಂಪ್ಟಮ್ಸ್ ಕಂಡ್ರೆ, ತಾಯಿಗೆ ಮಗು ನಾರ್ಮಲ್ ಇಲ್ಲ, ಅವನು ಚುರುಕು ಇಲ್ಲ ಅಂದ್ರೆ ಸಡನ್ ಆಗಿ ಒಂದ್ ಸ್ವಲ್ಪ ಕಮ್ಮಿ ಆಗ್ತಾ ಬಂತು ಚುರುಕು, ಆಕ್ಟಿವಿಟಿ ಕಮ್ಮಿ ಆಯ್ತು, ಸುಸ್ತಾಗ್ತಾ ಇದೆ ಬೇಗ, ಎದೆ ಬಡ್ತಾ ಇದೆ ಜಾಸ್ತಿ, ಅಥವಾ ಅವನು ಏನು ಮುಂಚೆ ತರ ಇಲ್ಲ, ಬೇರೆ ಮಕ್ಳು ಕಂಪೇರ್ ಮಾಡಿದ್ರೆ ಚೇಂಜ್, ಅವಾಗ ಡಾಕ್ಟರ್ಗೆ ತೋರಿಸಿದ್ರೆ ಬೆಟರ್.
ಹ್ಮ್. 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 ಓಕೆ.
ಹ್ಮ್ ಹ್ಮ್ ಹ್ಮ್
ವೈಟಮಿನ್ಗಳು ಹಾಗಾದ್ರೆ ಹೈಟ್ ಮೇಲೂ ಡಿಪೆಂಡ್, ಅಂದ್ರೆ ಹೈಟ್ ಬೆಳವಣಿಗೆ ಇದಕ್ಕೂ ಕೂಡ ಕಾರಣ ಆಗುತ್ತೆ ಅಂತನಾ?
ವಿಟಮಿನ್ ಡಿ ಹೈಟ್ಗೆ ಇಂಪಾರ್ಟೆಂಟ್. ಓಕೆ, ವಿಟಮಿನ್ ಡಿನು ಬೋನ್, ವಿಟಮಿನ್ ಎನು ಬೋನ್ ಗ್ರೋತ್ಗೆ ಇಂಪಾರ್ಟೆಂಟ್ ಆಗುತ್ತೆ.
ಹಾ ಹಾ. ಓಕೆ.
ಬೇರೆ ವಿಟಮಿನ್ಸು ಅಂದ್ರೆ ಬಾಡಿದು ಎಲ್ಲ ಏನು ಸೆಲ್ಸ್ ಇರುತ್ತೆ, ಅವ್ರದ್ದು ಎನ್ಸೈಮ್ಸಿಗೆಲ್ಲ ಬೇರೆ ಮಲ್ಟಿವಿಟಮಿನ್ ಇದು ಇಂಪಾರ್ಟೆಂಟ್.
ಹ್ಮ್. ಹ್ಮ್.
ಸೊ ಅದು ಹೈಟು ವೆಯ್ಟ್ ಎಲ್ಲ ಎಫೆಕ್ಟ್ ಆಗ್ಬೋದು ಡಿಫಿಷಿಯನ್ಸಿಲಿ.
ಹ್ಮ್ ಹ್ಮ್ ಹ್ಮ್.
ಓಕೆ.
ಸೊ ಮಕ್ಳ ಹೈಟ್ ಪ್ರಾಪರ್ ಆ ಏಜ್ಗೆ ತಕ್ಕನಾಗಿ ಇಲ್ಲ ಅಂತ ಹೇಳಿದ್ರೆ ವೈಟಮಿನ್ ಡಿ ಕೊರತೆ ಇರಬಹುದು, ಅಥವಾ ಜೆನೆಟಿಕಲ್ಲಿನೂ ಕೆಲವೊಂದು ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹಾ, ಇರ್ಬೋದು. ಸೊ ಜೆನೆಟಿಕಲ್ಲೂ ಇರುತ್ತೆ, Genetic definitely.
ಹಾ ಹಾ.
ಸೊ ಈಗ ನಿಮ್ದು ನಾವು ಏನ್ ಹೇಳ್ತೇವೆ ಅಂದ್ರೆ, ಶಾರ್ಟ್ ಟರ್ಮ್ ಅಲ್ಲಿ ಡಿಫಿಷಿಯನ್ಸಿ ಇದ್ರೆ ಆಗ ನಿಮಗೆ ವೆಯ್ಟ್ ಎಫೆಕ್ಟ್ ಆಗ್ಬೋದು.
ಹ್ಮ್. Okay.
Long term deficiency height effect ಆಗುತ್ತೆ, Especially vitamin D.
ಹ್ಮ್ ಹ್ಮ್. ಹ್ಮ್.
ನೀವು ಹೇಳ್ದಂಗೆ ಜೆನೆಟಿಕ್ ಕಾಂಪೊನೆಂಟು ಇರುತ್ತೆ. ನಾವು ಎಷ್ಟೋ ಪೇರೆಂಟ್ಸ್ ನೋಡ್ತೇವೆ, ಹೇಳ್ತಾರೆ ಮಗು ಚೆನ್ನಾಗಿ ತಗೊಳ್ತಾ ಇದೆ, ಊಟ ಮಾಡ್ತಾ ಇದೆ, ಹೈಟ್ ಗೇನ್ ಆಗ್ತಾ ಇಲ್ಲ.
ಹೌದು.
ಅಫ್ಕೋರ್ಸ್ ನಾವು ಅಪ್ರಾಕ್ಸಿಮೇಟ್ ಮಾಡ್ಬೋದು, ಈ ಮಗು ಈ ಹೈಟ್ ಇರುತ್ತೆ, ನಾವು ಪೇರೆಂಟ್ಸ್ ಹೈಟ್ ಇದೆ ಅಪ್ರಾಕ್ಸಿಮೇಟ್ ಮಾಡ್ಬೋದು.
ಹ್ಮ್. ಹಾ. ಹ್ಮ್.
ಸೊ ಜೆನೆಟಿಕ್ಕು ಇರುತ್ತೆ. ಓಕೆ.
Okay okay.
ಹ್ಮ್ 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 ಹ್ಮ್
ಈಗ ದಪ್ಪ ಸಣ್ಣ ಆಗೋದ್ರಲ್ಲಿ, ಈಗ ಮಕ್ಳು ದಪ್ಪ ಇಲ್ಲ ತುಂಬಾ ಸಣ್ಣ ಇದ್ದಾನೆ ಅಂತ ಹೇಳಿದಾಗ ಅದು ಜೆನೆಟಿಕ್ ಆಗಿರುತ್ತಾ ಅಥವಾ ಪೋಷಕಾಂಶದ ಕೊರತೆ ಅಥವಾ ವೈಟಮಿನ್ ಅಥವಾ ಐರನ್ ಡಿಫಿಷಿಯನ್ಸಿ ಏನಾದ್ರೂ ಇರುತ್ತಾ ಅಂತ?
ಹಾ ಹಾ ಹ್ಮ್ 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 ಓಕೆ ಓಕೆ ಓಕೆ. ಅದು ಇಂಪಾರ್ಟೆಂಟ್ ಕ್ವಶನ್. ಸೊ ಕೆಲವು ಮಕ್ಕಳು ನೀವು ನೋಡ್ಬೋದು, ಚಬಿ ಇರ್ತಾರೆ, ತೋರ ತೋರ ಇರ್ತಾರೆ. ಸೊ ಆ ಮಕ್ಕಳಿಗೆ ಕೆಲವು ಅಂಶ ಅವ್ರು ತಕೊಂಡಿಲ್ಲ.
ಹ್ಮ್.
ಸಪೋಸ್ ಅನ್ನ ಜಾಸ್ತಿ ತಿಂತಾರೆ, ರೋಟಿ ಜಾಸ್ತಿ ತಿಂತಾರೆ, ಚಪಾತಿ ಜಾಸ್ತಿ ತಿಂತಾರೆ, ಫುಡ್ಸ್ ಎಲ್ಲ ಕಮ್ಮಿ ತಿಂದ್ರೆ ಅವಾಗ ನಾವು ಡೆಫಿಷಿಯನ್ಸಿ ಕಾಣ್ಬೋದು.
ಹ್ಮ್ ಹ್ಮ್.
ಕೆಲವು ಮಕ್ಳು ಏನಂದ್ರೆ ಸಣ್ಣ ಇರ್ತಾರೆ, ಬಟ್ ಅವ್ರು ಚೆನ್ನಾಗಿ ತಿಂತಾರೆ.
ಹ್ಮ್.
ಸೊ ಆಗ ನಾವು ಅನ್ಕೊಳ್ಬೋದು ಸ್ವಲ್ಪ ಜೆನೆಟಿಕ್ಕು ಇರ್ಬೋದು.
ಹ್ಮ್ ಹ್ಮ್.
ಅಂದ್ರೆ ಸಪೋಸ್ ಚೆನ್ನಾಗಿ ತಕೊಂಡಿಲ್ಲ, ವೆಯ್ಟ್ ಕಮ್ಮಿ ಇತ್ತಂದ್ರೆ ನಾವು ಸಪ್ಲಿಮೆಂಟ್ ಮಾಡಬೇಕು.
ಹ್ಮ್.
ಅದು ಕೇಸ್ ಟು ಕೇಸ್ ಬೇಸಿಸ್. ಅಂದ್ರೆ ಮಕ್ಳು ನಾವು ನೋಡಿ, ಡಾಕ್ಟರ್ ನೋಡಿ ಚೆಕಪ್ ಮಾಡಿ ಏನು ಡಿಫಿಷಿಯನ್ಸಿ ಕಂಡಿಲ್ಲ ಅಂದ್ರೆ ಅನ್ಕೊಳ್ಬೋದು, ಓಕೆ ಆ ಒಂದು ಏನು ಚೆನ್ನಾಗಿ ತಕೊಳ್ತಾನೆ ಬಟ್ ಬಾಡಿ ತಕೊಳ್ತಾ ಇಲ್ಲ ಅಂದ್ರೆ ಸ್ವಲ್ಪ ಜೆನೆಟಿಕ್ ಕಾಂಪೊನೆಂಟು ಇರ್ಬೋದು.
ಹ್ಮ್.
okay.
Okay okay. ನೀವ್ ಹೇಳ್ದಾಗ್ಲೇ ನೆನಪಾಯ್ತು, ಯಾಕಂದ್ರೆ ಕೆಲವು ಮಕ್ಳು ನೋಡೋದಕ್ಕೆ ತುಂಬಾ ಗುಂಡ್ ಗುಂಡಾಗಿ ಬಬ್ಲಿ ಆಗಿ ಚಬ್ಬಿಯಾಗಿ ಇರ್ತಾರೆ.
ಹ್ಮ್ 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 ಇರ್ತಾರೆ. ಹೌದು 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 ಹೌದು
ಅವ್ರನ್ನ ನೋಡಿದಾಗ ಓಕೆ ಹೆಲ್ದಿ ಅಂತ ಅನ್ಸುತ್ತೆ, ಬಟ್ ಅವರಲ್ಲೂ ಹೆಲ್ತ್ ಇಶ್ಯೂಸ್ ಇರುವಂತ ಚಾನ್ಸಸ್ ಇರುತ್ತೆ.
ಹೌದು ಹೌದು. ಚಾನ್ಸಸ್ ಇರುತ್ತೆ, ಚಾನ್ಸಸ್ ಇರುತ್ತೆ.
ಸಿಂಪ್ಟಮ್ಸ್ ಇಲ್ದೇನೂ ಇರಬಹುದು, ಇರ್ಲೂಬಹುದು.
ಇರ್ಬೋದು ಇರ್ಬೋದು. ಯಾಕಂದ್ರೆ ಅದು ವಿಟಮಿನ್ಸು ಹಾಗೆ, ಸಪೋಸ್ ವಿಟಮಿನ್ ಡಿ ಇರುತ್ತೆ, ಈ ಲೆವೆಲ್ ಇಂದ ಕಮ್ಮಿ ಇದ್ರೆ ಡೆಫಿಷಿಯನ್ಸಿ, 20 ಇಂದ ಕಮ್ಮಿ ಇದ್ರೆ ಡೆಫಿಷಿಯನ್ಸಿ, ಇಲ್ಲಿಂದ ಇಲ್ಲಿಂದ್ರೆ ಬಾರ್ಡರ್ ಲೈನ್.
ಹ್ಮ್. ಹ್ಮ್. ಹ್ಮ್.
ಸೊ ಕೆಲವು ಮಕ್ಕಳು ತಕೊಳ್ತಾರೆ ಫುಡ್ ಎಲ್ಲ ಚೆನ್ನಾಗಿ ತಿಂತಾರೆ, ಹೊರಗೆ ಆಟ ಆಡಲ್ಲ, ಸೂರ್ಯನಿಗೆ ಹೋಗಲ್ಲ, ಅಥವಾ ಕೆಲವೊಂದ್ಸತಿ ಏನಂದ್ರೆ ಬಾಡಿ ಫುಲ್ ಕವರ್ ಮಾಡ್ತಾರೆ, ಅಥವಾ ಏನಂದ್ರೆ ಇಂಡೋರೇ ಇರ್ತಾರೆ.
ಹ್ಮ್. ಹ್ಮ್. ಹೌದು.
ಸೊ ಈ ರೀತಿ ಮಕ್ಕಳೆಲ್ಲ, ಅಥವಾ ಕೆಲವು ಡಾರ್ಕ್ ಸ್ಕಿನ್ ಇದ್ರು ಅವಾಗ್ಲೂ ನಾವು ಕಾಣ್ಬೋದು ಡಿಫಿಷಿಯನ್ಸಿ.
ಹ್ಮ್ ಹ್ಮ್ ಹ್ಮ್.
Vitamin D.
Okay Doctor, ಹಾಗಿದ್ರೆ ಈಗ ಮಕ್ಕಳಲ್ಲಿ ವೈಟಮಿನ್ ಕೊರತೆ ಇತ್ತು ಅಂತ ಹೇಳಿದಾಗ ಅದಕ್ಕೆ ನೀವು ಟ್ರೀಟ್ಮೆಂಟ್ ಏನಾದ್ರೂ ಕೊಡ್ತೀರಾ ಹೇಗೆ ಅಂತ?
ಹ್ಮ್. ಹ್ಮ್, ಹ್ಮ್. ಹೌದು, ಹೌದು. ಟ್ರೀಟ್ಮೆಂಟ್ ಕೊಡ್ತೇವೆ. ಸೊ ಅದು ನಮಗೆ ವಿಟಮಿನ್ ಡಿ ಎಷ್ಟು ಕಮ್ಮಿ ಇದೆ ಅದರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ತೇವೆ.
ಹ್ಮ್.
ಸಪೋಸ್ ನಾವು ಟೆಸ್ಟ್ ಮಾಡಿ ಓಕೆ 20 ಕಮ್ಮಿ ಇದ್ರೆ ಆಗ ನಾವು ವೀಕ್ಲಿ ಒಂದು ಹಾಗೆ ಟ್ರೀಟ್ಮೆಂಟ್ ಕೊಡ್ತೇವೆ.
ಹ್ಮ್ ಹ್ಮ್.
ಸೊ ಬೇಸಿಕ್ಲಿ ಚೆಕ್ ಮಾಡಿದ್ರೆ ನಮಗೆ ಎಷ್ಟು ಡಿಫಿಷಿಯನ್ಸಿ ಇದೆ ಗೊತ್ತಾಗತ್ತೆ.
ಹ್ಮ್.
ಅದರ ಪ್ರಕಾರ ಅಷ್ಟು ಡ್ಯೂರೇಷನ್ ನಾವು ಟ್ರೀಟ್ಮೆಂಟ್ ಕೊಡ್ಬೋದು.
ಹ್ಮ್ ಹ್ಮ್.
ಬೇರೆ ವಿಟಮಿನ್ಸಿಗೆ ನಮಗೆ ಸಿಂಪ್ಟಮ್ಸ್ ಕಂಡ್ರೆ ಟೆಸ್ಟ್ ಮಾಡ್ತೇವೆ.
ಓಕೆ.
ಓಕೆ, ವಿಟಮಿನ್ ಡಿ ನಮ್ಗೆ ತುಂಬಾ ಕಾಮನ್ ಡಿಫಿಷಿಯನ್ಸಿ. ಯಾಕಂದ್ರೆ ಈಗ ಸನ್ ಎಕ್ಸ್ಪೋಜರ್ ತುಂಬಾ ಕಮ್ಮಿ ಆಗಿದೆ.
ಹ್ಮ್ ಹ್ಮ್.
ಇಂಡೋರ್ ಸ್ಪೋರ್ಟ್ಸು, ಚಳಿ ಇತ್ತು ಹೊರಗಡೆ ಕರ್ಕೊಂಡು ಹೋಗಲ್ಲ.
ಹೌದು.
ಕೆಲವು ಕಂಟ್ರಿಲಿ ನಿಮ್ಗೆ ಇಂಡಿಯಾದಲ್ಲಾದ್ರೆ ಸನ್ಲೈಟ್ ಇದೆ, ಕೆಲವು ಕಂಟ್ರಿಯಲ್ಲಿ ನಿಮಗೆ ಸನ್ಲೈಟ್ ಇರಲ್ಲ, ಅಲ್ಲೆಲ್ಲ ತುಂಬಾ ಕಾಮನ್ ಇರುತ್ತೆ ಡಿಫಿಷಿಯನ್ಸಿ. ಓಕೆ, supplements Regularly ಕೊಡ್ತಾರೆ.
ಓಕೆ, ಅಂತ ಕಂಟ್ರಿಗಳಲ್ಲಿ vitamin D deficiency. Okay okay.
ಹ್ಮ್ ಹ್ಮ್.
ಅಂದ್ರೆ ನೀವು ಟ್ರೀಟ್ಮೆಂಟ್ ಅಂದ್ರೆ ಟ್ಯಾಬ್ಲೆಟ್ಸ್ ಅನ್ನ ಕೊಡ್ತೀರಾ ಅಥವಾ ಪೌಡರ್ ಆ ತರ ಏನಾದ್ರು ಕೊಡ್ತೀರಾ ಹೇಗೆ ಅಂತ?
ಸೊ ವಿಟಮಿನ್ ಡಿ ಆದ್ರೆ ನಿಮಗೆ ಅದು ಎಷ್ಟು ಡಿಫಿಷಿಯನ್ಸಿ ಅದರ ಮೇಲಿದೆ.
ಹ್ಮ್.
ಸಪೋಸ್ ಪೇರೆಂಟ್ಸ್ ಓಕೆ ಅಂದ್ರೆ ನಾವು ಡೈಲಿ 6 ಮಂತ್ಸ್ ವರೆಗೂ ಟ್ರೀಟ್ಮೆಂಟ್ ಕೊಡ್ಬೋದು.
ಹ್ಮ್ ಹ್ಮ್.
ಇಲ್ಲಾಂದ್ರೆ ವೀಕ್ಲಿ ಒನ್ ಡೋಸ್ ಹೋಗಿ 6 ವೀಕ್ಸ್ ವರೆಗೂ ಟ್ರೀಟ್ಮೆಂಟ್ ಕೊಡ್ತೇವೆ. ಅದು ಎಷ್ಟು ಡಿಫಿಷಿಯನ್ಸಿ ಇದೆ, ಏನು ಅವ್ರಿಗೆ ಕಂಫರ್ಟೇಬಲ್ ಇರುತ್ತೆ, ಮಕ್ಳು ಏನ್ ತಿಕ್ತಾರೆ ಅದ್ರ ಮೇಲೆ. ಯೂಶುವಲಿ ಸಿರಪ್ ಇಲ್ಲಾಂದ್ರೆ ಡ್ರಾಪ್ಸ್.
ಓಕೆ.
ಹ್ಮ್.
ಈಗ ಒಂದ್ಸತಿ ಐರನ್ ಡಿಫಿಷಿಯನ್ಸಿ ಅಥವಾ ವೈಟಮಿನ್ ಡಿಫಿಷಿಯನ್ಸಿ ಇದ್ದಾಗ ಟ್ರೀಟ್ಮೆಂಟ್ ಕೊಟ್ರಿ, ಕರೆಕ್ಟ್ ಆಯ್ತು, ಎಲ್ಲ ಒಂದ್ ರೇಂಜಿಗೆ ಬಂತು, ಈಕ್ವಲ್ ಆಗಿ ಬಂತು ಅಥವಾ ಬ್ಯಾಲೆನ್ಸ್ಡ್ ಆಗಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾ ಹಾ. ಹ್ಮ್. ಹೌದು.
ಅದಾಗಿ ಸ್ವಲ್ಪ ಟೈಮಿಗೆ ಮತ್ತೆ ಆ ಮಗುವಲ್ಲಿ ಏನಾದ್ರೂ ಪ್ರಾಬ್ಲಮ್ ಬರಲ್ಲ ಅಂತ ಹೇಳೋದಿಕ್ಕಾಗತ್ತಾ ಅಂತ?
ಹ್ಮ್ ಹ್ಮ್ ಹ್ಮ್. ಸಪೋಸ್ ಅವರು ಏನು ರೂಟ್ ಕಾಸ್ ಇದೆ ಅದನ್ನು ಕರೆಕ್ಟ್ ಮಾಡಿಲ್ಲ.
ಹ್ಮ್.
ಓಕೆ ಓಕೆ, ಸಪೋಸ್ ಏನೋ ಇತ್ತು ಮಗುಗೆ ತೊಂದರೆ, ತಿಂತಾ ಇಲ್ಲ, ನಾವು ಸಪ್ಲಿಮೆಂಟ್ಸ್ ಕೊಟ್ಟೆವು, ಟ್ರೀಟ್ ಆಯ್ತು, ನಾರ್ಮಲ್ ಆಯ್ತು, ಆಮೇಲೆ ಅವರು ಹೋಗ್ತಾರೆ.
ಓಕೆ. ಹಾ. ಹಾ. ಹ್ಮ್. ಹ್ಮ್.
ಬಟ್ ಪುನಃ ಅವರು ಅದೇ ಮುಂಚಿದೆ ಫುಡ್ ಹ್ಯಾಬಿಟ್ಸ್ ಎಲ್ಲ ಕಂಟಿನ್ಯೂ ಮಾಡಿದ್ರೆ ಮೇ ಬಿ ಅದು ಕಂಟಿನ್ಯೂ ಆಗ್ಬೋದು ಡಿಫಿಷಿಯನ್ಸಿ.
ಹ್ಮ್ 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 ಹ್ಮ್.
ಓಕೆ.
ಓಕೆ ಡಾಕ್ಟರ್, ಹಾಗಿದ್ರೆ ಈಗ ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ಸ್ ಆಗಿರ್ಬೋದು, ಟಾಡ್ಲರ್ಸ್ ಆಗಿರ್ಬೋದು, ಸೊ ಆ ಒಂದು ಹಂತದಲ್ಲಿ ಮಕ್ಕಳ ಬೆಳವಣಿಗೆ ಟೈಮಲ್ಲಿ ಪೋಷಕರು ಎಷ್ಟು ಹುಷಾರಾಗಿರ್ಬೇಕು, ಮಕ್ಕಳ ಪ್ರತಿಯೊಂದು ಗ್ರೋತ್ ಅನ್ನು ನೋಡ್ಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್.
ಈಗ ಮೆಂಟಲ್ ಹಾಗೇನೆ ಫಿಸಿಕಲ್ ಡೆವಲಪ್ಮೆಂಟ್ ಎರಡು ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಈಗ ಫಿಸಿಕಲಿ ಅವರು ನೋಡೋದಕ್ಕೂ ಚೆನ್ನಾಗಿರ್ಬೇಕು ಅಂಡ್ ಅವರ ಅಕಾಡೆಮಿಕ್, ಈಗ ಅವ್ರು ಗೊತ್ತಾಗುತ್ತೆ ನೋಡ್ಬೇಕಾದ್ರೆ, ಈಗ ಸ್ಕೂಲಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಥವಾ ಮೆಂಟಲಿ ಅಪ್ಸೆಟ್ ಆಗಿರ್ತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್. ಹೌದು ಹೌದು.
ಸೊ ಅದು ಎರಡು ಬ್ಯಾಲೆನ್ಸ್ಡ್ ಆಗಿರ್ಬೇಕು. ಸೊ ಯಾವೆಲ್ಲ ಮಕ್ಕಳಲ್ಲಾಗುವಂತ ಚೇಂಜಸ್ ಅನ್ನ ಪೇರೆಂಟ್ಸ್ ಅಬ್ಸರ್ವ್ ಮಾಡ್ಬೇಕು, ಅದವರ ಡ್ಯೂಟಿ ಅಂತ ಹೇಳೋದಾದ್ರೆ?
ಹ್ಮ್ ಹ್ಮ್. ಓಕೆ, ಸೊ ಒಂದು ಏನಂದ್ರೆ ಈ ಏಜ್ ಅಲ್ಲಿ ಮಕ್ಕಳು ಇಷ್ಟು ಪರ್ಟಿಕ್ಯುಲರ್ ಆಕ್ಟಿವ್ ಆಗಿರ್ಬೇಕು, ಇಷ್ಟು ಪರ್ಟಿಕ್ಯುಲರ್ ಬೇರೆ ಇಂಟ್ರಾಕ್ಷನ್ ಮಾಡಬೇಕು, ಬೇರೆಯವ್ರ ಜೊತೆ ಆಟ ಆಡ್ಬೇಕು, ಮಿಂಗಲ್ ಆಗ್ಬೇಕು, ಇದೆಲ್ಲ ಇಂಪಾರ್ಟೆಂಟ್, Social important.
ಹ್ಮ್. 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 ಹ್ಮ್.
ಏನಂದ್ರೆ ಮುಂಚಿನ ಟೈಮಲ್ಲಿ ನಮಗೆ ಕೋವಿಡ್ ಟೈಮಲ್ಲಿ ಈ ರೀತಿ ಸೋಷಿಯಲ್ ಇಂಟ್ರಾಕ್ಷನ್ ಅದೆಲ್ಲ ಕಮ್ಮಿಯಾಗಿ ಡಿಲೇ ಎಲ್ಲ ಕಾಣಿಸ್ತಾ ಇತ್ತು.
ಹ್ಮ್. ಹ್ಮ್.
ಇವಾಗ ಇವಾಗ ಸ್ವಲ್ಪ ಬೆಟರ್ ಆಗಿದೆ, ಡಿಲೇ ಕಾಣಿಸ್ತಾ ಇಲ್ಲ. ಸಪೋಸ್ ಮಗು ಬೇಗ ಸುಸ್ತಾಗತ್ತೆ, ಅಥವಾ ಈ ರೀತಿ ಆಕ್ಟಿವಿಟಿ ಮಾಡ್ತಾ ಇಲ್ಲ, ಅವನಿಗೆ ಇದು ಓದಕ್ಕಾಗ್ತಾ ಇಲ್ಲ. ಸೊ ಈ ರೀತಿ ಎಲ್ಲ ಸಿಂಪ್ಟಮ್ಸ್ ಅಂದ್ರೆ ಆವಾಗ ಗೊತ್ತಾಗ್ಬೋದು ಡಿಫಿಷಿಯನ್ಸಿ ಇದೆ, ತೋರಿಸಿದ್ರೆ ಬೆಟರ್ ಡಾಕ್ಟರ್.
ಓಕೆ, ಹಾಗಿದ್ರೆ ಐರನ್ ಡಿಫಿಷಿಯನ್ಸಿ ಅಥವಾ ವೈಟಮಿನ್ ಡಿ ಡಿಫಿಷಿಯನ್ಸಿ ಆಗಿರ್ಬೋದು, ಇದೆಲ್ಲಾನು ತುಂಬಾ ಅಪಾಯ ಅಥವಾ ಗಂಭೀರ ಅಂತ ಹೇಳ್ತೀರಾ, ಇಲ್ಲ ಇದು ಕಾಮನ್ ಆಗಿರುತ್ತೆ, ಟ್ರೀಟ್ಮೆಂಟ್ ತಗೊಂಡ್ರೆ ಸರಿ ಹೋಗುತ್ತೆ, ಆ ತರ ಏನಾದ್ರು?
ಓಕೆ. ಹ್ಮ್ ಹ್ಮ್ ಹ್ಮ್. ಹೌದು, ಹೌದು. ಹ್ಮ್ ಹ್ಮ್. ಹಾ. ಸರಿ. ಸೊ ಅದು ನಿಮ್ಗೆ ಐರನ್ ಎಷ್ಟು ಡಿಫಿಷಿಯನ್ಸಿ ಇದೆ ಅದ್ರ ಮೇಲೂ ಇಂಪಾರ್ಟೆಂಟ್.
ಹಾ.
ಸಪೋಸ್ ಮೈಲ್ಡ್ ಡಿಫಿಷಿಯನ್ಸಿ ಇದ್ರೆ ನಿಮ್ಗೆ ಓರಲ್ ಸಿರಪ್ ಎಲ್ಲ ಕೊಟ್ಟು ಕಮ್ಮಿ ಆಗ್ಬೋದು.
ಹ್ಮ್
ಜಾಸ್ತಿ ಡಿಫಿಷಿಯನ್ಸಿ ಇದ್ರೆ ಅವಾಗ ಹಾರ್ಟ್ನು ಫಂಕ್ಷನ್ ಮಾಡೋದು ಕಮ್ಮಿ ಆಗುತ್ತೆ.
ಹ್ಮ್
ಆಗ ನೀವು ಬೇರೆ ರೀತಿ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
So usually mild to moderate ಆದ್ರೆ ನಾವು OPD basis ಅಲ್ಲಿ ಟ್ರೀಟ್ಮೆಂಟ್ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಕೆಲವು ವಿಟಮಿನ್ಸ್ ಎಸ್ಪೆಷಲಿ B12 ಆಗ ಇಂಜೆಕ್ಷನ್ ಸಪ್ಲಿಮೆಂಟು ಇರುತ್ತೆ.
ಹ್ಮ್. ಡಾಕ್ಟರ್, ಈಗ ಮಕ್ಕಳಲ್ಲಿ ಹೆಚ್ಚಾಗಿ ಉಬ್ಬಸ ಇರುತ್ತೆ, ಅಂದ್ರೆ ಬ್ರೀದಿಂಗ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ.
ಹೌದು, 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 ಹೌದು.
ಸೊ ಅದಕ್ಕೂ ಈ ಐರನ್ ಡಿಫಿಷಿಯನ್ಸಿ ಅಥವಾ ವೈಟಮಿನ್ ಡಿಫಿಷಿಯನ್ಸಿಗೆ ಏನಾದ್ರು ಕನೆಕ್ಷನ್ಸ್ ಇದೆಯಾ, ಹೇಗೆ ಅಂತ?
ಹಾ. ಸೊ ಉಬ್ಬಸ ಅಥವಾ ವೀಸಿಂಗ್ ಅಥವಾ ದೊಡ್ಡವರಲ್ಲಿ ಅಸ್ತಮ ಏನ್ ಹೇಳ್ಬೋದು, ಅದು ಯೂಶುವಲಿ ಜೆನೆಟಿಕ್ ಬೇರೆ ರೀಸನ್ ಇಂದ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾ, ರೆಸ್ಪಿರೇಟರಿ ಇಶ್ಯೂಸ್.
ಓಕೆ, ಹಾ, ರೆಸ್ಪಿರೇಟರಿ. ಬಟ್ ಏನಕ್ಕೆ ಅದು ಆಗ್ತಾ ಇದೆ?
ಹ್ಮ್
ಸಪೋಸ್ ಇನ್ಫೆಕ್ಷನ್ ಇಂದ ಟ್ರಿಗರ್ ಆಗ್ತಾ ಇದೆನಾ, ಎಲರ್ಜಿಯಿಂದ ಟ್ರಿಗರ್ ಆಗ್ತಾ ಇದೆ?
ಹ್ಮ್
ಸಪೋಸ್ ಇನ್ಫೆಕ್ಷನ್ ಜಾಸ್ತಿ ಕೆಮ್ಮು ನೆಗಡಿ ಬರ್ತಾ ಇದೆ, ಜಾಸ್ತಿ ಫ್ರೀಕ್ವೆಂಟ್ ಆಗಿ ಇನ್ಫೆಕ್ಷನ್ ಬರ್ತಾ ಇದೆ, ಆವಾಗಲೂ ಡೆಫಿಷಿಯನ್ಸಿ ಇರ್ಬೋದು.
ಹ್ಮ್ ಹ್ಮ್
ಬಟ್ ಅಸ್ತಮಾ ಆಸ್ ಸಚ್ ಅದು ರಿಲೇಷನ್ ಇರ್ಲಿಕ್ಕಿಲ್ಲ ಡೆಫಿಷಿಯನ್ಸಿಗೆ.
ಹ್ಮ್ ಹ್ಮ್
ಬಟ್ ಫ್ರೀಕ್ವೆಂಟ್ ಅಸ್ತಮಾ ಅಟ್ಯಾಕ್ಸ್ ಏನಕ್ಕೆ ಆಗ್ತಿದೆ ಅದು ರಿಲೇಷನ್ ಇರ್ಬೋದು.
ಹ್ಮ್ ಹ್ಮ್ ಹ್ಮ್.
ಓಕೆ.
ಓಕೆ ಡಾಕ್ಟರ್, ಹಾಗಾದ್ರೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಹ್ಮ್. ಸೊ ಈ ಐರನ್ ಅಥವಾ ವಿಟಮಿನ್ ಡಿ ಅಥವಾ ಅದರ್ ಮಲ್ಟಿ ವಿಟಮಿನ್ಸ್ ತುಂಬಾ ಇಂಪಾರ್ಟೆಂಟ್ ಗ್ರೋತ್ ಅಥವಾ ಮಗುವಿನ ಡೆವಲಪ್ಮೆಂಟಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದೇನಂದ್ರೆ ಫಸ್ಟ್ 1 ಇಯರ್ ವಿಟಮಿನ್ ಡಿ ಎಲ್ಲ ಡಾಕ್ಟರ್ಸು ಸಜೆಸ್ಟ್ ಮಾಡ್ತಾರೆ.
ಹ್ಮ್
ಅದು ಕಂಪಲ್ಸರಿ 1 ಇಯರ್ ತಗೊಂಡ್ರೆ ಬೆಟರ್. ಓಕೆ, ಆಮೇಲೆ ನೀವು ನೋಡ್ತಾ ಇರಬೇಕು, ನಿಮ್ಗೆ ಸಪೋಸ್ ನಿಮ್ಮ ಮಗು ಸ್ವಲ್ಪ ಬೆಳವಣಿಗೆಯಲ್ಲಿ ಕಮ್ಮಿ ಇದೆ, ಇದು ನಡೀತಾ ಇಲ್ಲ, ಅಥವಾ ಫ್ರೀಕ್ವೆಂಟ್ ಆಗಿ ಕೆಮ್ಮು ನೆಗಡಿ ಬರ್ತಾ ಇದೆ, ಅಥವಾ ನೋಡುವಾಗ ಬಿಳಿ ತರ ಕಾಣ್ತಾ ಇದೆ, ಜಾಸ್ತಿ ಸುಸ್ತಾಗ್ತಿದೆ, ಅಥವಾ ಏನಾರ ನಿಮ್ಗೆ ಸಿಂಪ್ಟಮ್ಸ್ ಕಾಣ್ತಾ ಇದೆ, ಅಥವಾ ಬೇರೆ ಆ ಸ್ಕೂಲ್ ಏಜ್ ಆ ಏಜ್ ಕಂಪೇರ್ ಮಾಡಿದ್ರೆ ನನ್ನ ಮಗು ಸ್ವಲ್ಪ ಡಿಫ್ರೆನ್ಸ್ ಇದೆ, ಏನೋ ಸಿಂಪ್ಟಮ್ಸ್ ಕಂಡ್ರೆ ತಿಂತಾ ಇಲ್ಲ, ಅಥವಾ ಜಾಸ್ತಿ ತಿಂತಾ ಇದ್ದಾನೆ, ಬೇಕಿರೋ ತಿಂತಾ ಇಲ್ಲ, ಅವಾಗೆಲ್ಲ ಡಾಕ್ಟರ್ ತೋರಿಸಿದ್ರೆ ಬೆಟರ್.
ಹ್ಮ್ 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 ಹ್ಮ್.
ಓಕೆ, ಬಟ್ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದೆ, ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದೆ, ಇದಕ್ಕೂ ಅವಶ್ಯಕತೆ ಇಲ್ಲ.
ಓಕೆ ಓಕೆ, ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಟ್ರೀಟ್ಮೆಂಟ್ ಇದೆ.
ಹಾ.
ಸೊ ಮಕ್ಕಳಲ್ಲಿ ಪೋಷಕಾಂಶದ ಕೊರತೆ, ಅದರಲ್ಲೂ ಕೂಡ ಐರನ್ ಡಿಫಿಷಿಯನ್ಸಿ ಅಥವಾ ವೈಟಮಿನ್ ಡಿ ಡಿಫಿಷಿಯನ್ಸಿ ಇದ್ದಾಗ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್. ಹೌದು, ಹೌದು. ಹ್ಮ್ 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 ಹ್ಮ್. ಕಾಣಿಸ್ಕೊಳ್ಳುತ್ತೆ, ಕಾಣಿಸ್ಕೊಳ್ಳುತ್ತೆ.
ಸೊ ಪೇರೆಂಟ್ಸ್ ಅಬ್ಸರ್ವ್ ಮಾಡಬೇಕು, ಅದಕ್ಕೆ ಪ್ರಾಪರ್ ಆಗಿ ಟ್ರೀಟ್ಮೆಂಟ್ ಅನ್ನ ತಗೋಬೇಕು.
ಹಾ, ಅಬ್ಸರ್ವ್ ಮಾಡಿ ಪಿಕಪ್ ಮಾಡಿದ್ರೆ ಬೆಟರ್. ಹಾ, ಸೊ ರೆಗ್ಯುಲರ್ಲಿ ಡಾಕ್ಟರಿಗೆ ತೋರಿಸಿದ್ರು better, every 3-6 months.
ಹಾ.
Okay, ಹಾ ಹಾ.
Okay, ರೆಗ್ಯುಲರ್ ಚೆಕಪ್ ಅಂದ್ರೆ ಎಷ್ಟು? 3 ಮಂತ್ಸಿಗೆ ಒಂದ್ಸತಿ ಮಾಡಿಸ್ಬೇಕಾ?
ಯೂಶುವಲಿ 3 ಮಂತ್ಸಿಗೊಮ್ಮೆ, 6 ಮಂತ್ಸಿಗೊಮ್ಮೆ ಸಾಕಾಗತ್ತೆ, ಸಾಕಾಗತ್ತೆ.
ಓಕೆ.
ಆಗ doctor he'll be in upper hand. ಏನು ಡಿಫಿಷಿಯನ್ಸಿ ಇದ್ರೆ, ಏನಾರು ಇದ್ರೆ ವೇಟ್ ಚಾರ್ಟ್ ಮಾಡಿ, ಹೈಟ್ ಚಾರ್ಟ್ ಮಾಡಿ ಎಲ್ಲ ಗೊತ್ತಾಗುತ್ತೆ.
ಹಾ ಹಾ. ಆ ಟೈಮಲ್ಲೇ
okay, thank you.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ವೈಟಮಿನ್ ಡಿಫಿಷಿಯನ್ಸಿ ಅಥವಾ ಐರನ್ ಡಿಫಿಷಿಯನ್ಸಿ ಇದ್ದಾಗ ಯಾವ ರೀತಿಯಾಗಿ ಟ್ರೀಟ್ ಮಾಡಬೇಕು, ಅದಕ್ಕೆ ಕಾರಣಗಳು ಏನು, ಪೇರೆಂಟ್ಸ್ ಏನ್ ತಪ್ಪು ಮಾಡ್ತಾ ಇದ್ದಾರೆ, ಸೊ ಎಲ್ಲ ವಿಚಾರದ ಬಗ್ಗೆ ಡೀಟೇಲ್ಡ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ರೆ thank you so much.
ಹ್ಮ್ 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 ಹ್ಮ್. ಓಕೆ, ಹೌದು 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 ಹೌದು. ನಮಸ್ತೆ.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕಾಂಶಗಳು ಎಷ್ಟು ಮುಖ್ಯ ಆಗುತ್ತೆ, ಅದರಲ್ಲೂ ಕೂಡ ಐರನ್ ಡಿಫಿಷಿಯನ್ಸಿ ಇತ್ತು ಅಥವಾ ವೈಟಮಿನ್ ಡಿ ಡಿಫಿಷಿಯನ್ಸಿ ಇತ್ತು ಅಂದಾಗ ಮಕ್ಕಳಲ್ಲಿ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಥವಾ ಮಕ್ಕಳ ಅಕಾಡೆಮಿಕ್ ಪರ್ಫಾರ್ಮೆನ್ಸ್ಗೆ ಅದು ಎಷ್ಟು ಎಫೆಕ್ಟ್ ಅನ್ನ ಮಾಡುತ್ತೆ, ಸೊ ಅದಕ್ಕೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ ನಲ್ಲಿ ನೀವು ನೋಡಬಹುದು.